ನೋಡಿ, ಎಲ್ಲ ಹೀರೋಯಿನ್ಸ್ ಹಾಕೊಳ್ಳೋ ಸ್ಯಾರೀಸ್ಗಳು ತುಂಬಾ ಚೆನ್ನಾಗಿದೆ.
ಹ್ಮ್ ಹೀರೋಯಿನ್ಸ್ ಬಿಟ್ರೆ ಯಾರು ಹಾಕಂಗಿಲ್ವಾ ಹಂಗಾರೆ?
ಇದು ಸೀರಿಯಸ್ ನೋಡ್ತೀರಿ ಹಂಗಂತ ಅಲ್ಲ ಮ್ಯಾಮ್, ಇದು ಬಟ್ಟೆ ಎಲ್ಲ ಥಿಕ್ನೆಸ್ ಆಗಿರುತ್ತೆ.
ಜಿ ಎಸ್ ಎಮ್ ಎಷ್ಟಿದೆ ಇದು?
ಇದು ಹಂಡ್ರೆಡ್ ಜಿ ಎಸ್ ಎಂ ಬರುತ್ತೆ.
ಹಂಡ್ರೆಡ್ ಜಿ ಎಸ್ ಎಮ್ ಅಲ್ಲಿ ಕ್ರೇಪ್ ಕ್ರೇಪ್ Mysuru ಕೊಡ್ತಾ ಇದ್ದಾರೆ.
Crepe silk
ಅದೇನಂತ ಅಂದ್ರೆ ಒಂದ್ ಸೀರೆ ತಗೊಂಡ್ರೆ ಒಂದ್ ಸೀರೆ ಫ್ರೀ, ಅಂದ್ರೆ
ರಿಚ್ ಪಲ್ಲು ಬರುತ್ತೆ. ಇದು ಕಟ್ಲೈನ್ಸ್ ಬರಲ್ಲ, ರಿಚ್ ಪಲ್ಲು ಬರುತ್ತೆ.
ರಿಚ್ ಪಲ್ಲು ಬರುತ್ತೆ. ಇದ್ರಲ್ಲೂ ಕಲರ್ಸ್ ಎಲ್ಲ ಇದೆ.
ಪ್ಲೈನ್ ಬ್ಲೌಸ್ ಬರುತ್ತೆ. ಕಲರ್ಸ್ ಎಲ್ಲ ಅವೈಲೇಬಲ್ ಇದೆ. ನೋಡಿ, ಇದು ಪಿಂಕಿಗೆ ನಿಮಗೆ ರಾಮ ಗ್ರೀನ್ ವೈಲೆಟ್ ಕಾಂಬಿನೇಷನ್ ಬರುತ್ತೆ. ಇದು ಚೆನ್ನಾಗಿ ತುಂಬಾ ಚೆನ್ನಾಗಿದೆ.
ಹಾ,
ಇದು three D saree ಇದೆಲ್ಲ ನಿಮಗೆ ಸಾವಿರದ ಒಂಬೈನೂರ ಎಂಬತ್ತಾಗುತ್ತೆ ನೋಡಿ.
three D saree. ಹಾಂ, ಸೀರೆ ಇದು ಕೂಡ ಇನ್ನೂರೈವತ್ತು ರೂಪಾಯಿ. ತುಂಬಾ ಚೆನ್ನಾಗಿದೆ. ಇದು ಸಿಲ್ವರ್ ಜರಿ ಬಾರ್ಡರ್ ಬಂದಿದೆ.
ಸಿಲ್ವರ್ ಇದು ಬರುತ್ತೆ, ಸಿಲ್ವರ್ ಜರಿ ಬಾರ್ಡರ್ ಬರುತ್ತೆ, ಡಬಲ್ ಬಾರ್ಡರ್ ಬರುತ್ತೆ. ಮತ್ತೆ ಇದು ಎರಡ್ ಸಾವಿರ.
ಇದೇನ್ ರೇಟು? ಇದು ನಮ್ರತ ಅವ್ರನ್ನ ಕಾಪಿ ಮಾಡಿದ್ದಾರೆ ನೋಡಿ.
ತ್ರೀ ಡಿ ಅದು
ಪ್ರಿಂಟೆಡ್ ಐನೂರು ರೂಪಾಯಾ?
ಓಕೆ, ತುಂಬ ಚೆನ್ನಾಗಿದೆ. ಫೈವ್ ಟೆನ್, ಫೈವ್ ಹಂಡ್ರೆಡು ಇದು ಅಷ್ಟೇ.
ಹಾಂ,
ನಮ್ದೇನಿದ್ರು ಭತ್ತದ ತರ ಮಾಡೋರೆ, ಅಕ್ಕಿ ಅವರೇ ಮಾಡ್ಕೊಂತಾರೆ.
ನೀವು ಅಕ್ಕಿ ಭತ್ತ ಕಳಿಸ್ಕೊಟ್ರೆ ಅಕ್ಕಿ ಮಾಡ್ಕೊಡ್ತಾರಲ್ಲ ಆ ರೀತಿ.
ಭತ್ತ ಕಳಿಸ್ಕೊಡ್ತೀವಿ ನಾವು.
ನಮಸ್ಕಾರ ನನ್ನೆಲ್ಲ ನಗುಮೊಗದ ಸ್ನೇಹಿತರುಗಳಿಗೆ. ಇದು ಕೂಡ ಮೊನ್ನೆ ಒಳಗೆ ಕಂಟಿನ್ಯೂಷನ್ ವಿಡಿಯೋ ಆಗಿರುತ್ತೆ. ಅಂದರೆ ನಮ್ಮ ಕಲ್ಲೂರಿನ ಶಿಲ್ಪ ಸಿಲ್ಕ್ಸ್ನಲ್ಲಿ ಯಾವುದ್ಯಾವುದೆಲ್ಲ ಸಿಲ್ಕ್ ಸೀರೆಗಳಿತ್ತು, ಸೆಮಿ ಸಿಲ್ಕ್ ಇತ್ತು ಅಂತ ಮೊನ್ನೆ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೆ. ಇವತ್ತಿನ ವಿಡಿಯೋದಲ್ಲಿ ಕ್ರೇಪ್ ಮೈಸೂರು ಸಿಲ್ಕು ಹಾಗೆ ಸೆಮಿ ಕ್ರೇಪ್ ಮೈಸೂರು ಸಿಲ್ಕ್ಗಳ ಕಲೆಕ್ಷನ್ ಎಲ್ಲ ಹೇಗಿದೆ, ಹಾಗೆ ರಿಟರ್ನ್ ಗಿಫ್ಟ್ ಕೊಡೋದಕ್ಕೆ ಅಂತ ಇನ್ನೂರೈವತ್ತು ರೂಪಾಯಿಗೆ ಸಖತ್ತಾಗಿರ್ತಕ್ಕಂಥ ಸೀರೆಗಳಿದೆ ಮತ್ತು ಒಂದು ಸೀರೆ ತೊಗೊಂಡ್ರೆ ಇನ್ನೊಂದು ಸೀರೆ ಉಚಿತ. ಇಷ್ಟೆಲ್ಲ ಆಫರ್ಗಳನ್ನು ನಾನು ಇದೇ ವಿಡಿಯೋದಲ್ಲಿ ಶೇರ್ ಮಾಡ್ಕೊತಿದ್ದೀನಿ. ಕೊನೆಯವರೆಗೂ ವಿಡಿಯೋನ ನೋಡಿ, ಎಲ್ಲಿ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ, ಯಾಕೆ ಅಂತಂದರೆ ಮಿಸ್ ಮಾಡ್ಕೊತೀರಾ ಸೀರೆಗಳನ್ನ ಅಂತ ಹೇಳ್ತಾ, ಹಾಗೆ ವೆಯ್ಟ್ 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 ನೋಡೋದಕ್ಕೂ ಮುಂಚೆ ನನ್ನ ಯೂಟ್ಯೂಬ್ ಚಾನಲ್ ಕೋಮಲ ಡೈಲಿ ವ್ಲಾಗ್ಸ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ವಿಡಿಯೋನ ಸ್ನೇಹಿತರೊಂದಿಗೆ ಶೇರ್ ಮಾಡ್ತಾ ನೋಡಿ. ಬನ್ನಿ ನೋಡೋಣ.
ಮೈಸೂರು ಸಿಲ್ಕ್ ಎಲ್ಲ ಏನು ಸ್ಟಾರ್ಟಿಂಗ್ ರೇಟ್ ಇದೆ?
ಮೈಸೂರು ಸಿಲ್ಕ್ ನಮ್ಮ ಹತ್ರ ಫೈವ್ ತೌಸಂಡ್ ಸ್ಟಾರ್ಟಿಂಗ್ ರೇಟ್ ಇದೆ.
ಲಾಸ್ಟ್?
ಲಾಸ್ಟ್ ಫಿಫ್ಟೀನ್ ತೌಸಂಡ್ ತನಕ ಇದೆ.
ಹೌದಾ? ಇದೀವಾಗ ತೋರಿಸ್ತಾ ಇರೋದು ಫೈವ್ ತೌಸಂಡ್ ನೈನ್ ಹಂಡ್ರೆಡಾ?
ಇದು ಫೈವ್ ತೌಸಂಡ್ ನೈನ್ ಹಂಡ್ರೆಡ್ ಆಗುತ್ತೆ. ನೈನ್ ಹಂಡ್ರೆಡ್ ಆಗುತ್ತೆ ನೋಡಿ.
ಹಾಂ, ಹೇಳಿ.
ಇದೆಲ್ಲ ಕಲರ್ಸ್ ಎಲ್ಲ ನಾವೇ ಡೈಯಿಂಗ್ ಮಾಡಿಸೋದು, ನಾವೇ ನೇಯ್ಸೋದು ಇದೆಲ್ಲ.
ಹಾಂ
ನಿಮ್ಮ ನಮ್ಮ ಹತ್ರ ತಗೊಳ್ಳೋದ್ರಿಂದ ನಿಮಗೆ ಕಮ್ಮಿ ರೇಟ್ಗೆ ಸಿಗುತ್ತೆ.
ಹಾಂ,
ತುಂಬಾ ಚೆನ್ನಾಗಿದೆ. ನಿಮಗೆ ಸೆವೆಂಟಿ ಜಿ ಎಸ್ ಎಂ ಬರುತ್ತೆ ಇದು.
ಹೌದಾ? Seventy G S M.
ಹ್ಞೂ
ಹ್ಞೂ, ಇದು ಅದ್ರ ರೇಟ್ ಬಂದು ಇವಾಗ ಐದು ಸಾವಿರದ ಎಂಟುನೂರಾ?
ಐದು ಸಾವಿರದ ಎಂಟುನೂರು.
ಇಲ್ಲಿ ಇವೆಲ್ಲವೂ ಐದು ಸಾವಿರದವು ಮೈಸೂರು ಸಿಲ್ಕು.
ಐದು ಐದು ಸಾವಿರದ ಎಂಟುನೂರು. ಹ್ಞೂ
ಇವೆಲ್ಲ ಐದು ಸಾವಿರ. ಕಲರ್ಸ್ ಕಲರ್ಸ್ ಎಲ್ಲ ಬೇಕಾದ್ರೆ different colour different colours combinations ಎಲ್ಲ ಚೆನ್ನಾಗಿದೆ. ಇಷ್ಟು ಕೂಡ ಇವು ಐದು ಸಾವಿರದ ರೇಂಜ್ ಆಗಿರ್ತಕ್ಕಂಥ ಮೈಸೂರು ಸಿಲ್ಕು. ಈಗ ನೆಕ್ಸ್ಟ್ ರೇಂಜಿಂಗ್ ತೋರಿಸಿ.
ನೋಡಿ, ಇದರಲ್ಲಿ ಅದೇ ತರ ಬರುತ್ತೆ.
ಹಾಂ ಹಾಂ, ಜಿ ಎಸ್ ಎಮ್ ಎಷ್ಟಿದೆ ಇದು?
ಇದು ಜಿ ಎಸ್ ಎಂ ಜಾಸ್ತಿ ಇರುತ್ತೆ, ತುಂಬಾ ಬಟ್ಟೆ ಎಲ್ಲ ಥಿಕ್ನೆಸ್ ಆಗಿರುತ್ತೆ. ಇದು ಹಂಡ್ರೆಡ್ ಜಿ ಎಸ್ ಎಂ ಬರುತ್ತೆ.
ಹಂಡ್ರೆಡ್ ಜಿ ಎಸ್ ಎಮ್ ಅಲ್ಲಿ crepe crepe Mysore silk.
crepe silk. ಹ್ಞೂ ನೋಡಿ, ಕಾಂಬಿನೇಷನ್ ನೋಡಿ, ತುಂಬಾ ಚೆನ್ನಾಗಿದೆ.
ಹಾಂ, ಕಾಂಬಿನೇಷನ್ ನೋಡಿ, ಈರುಳ್ಳಿ colour, coffee colour,
Light colours dark colour combination ಬರುತ್ತೆ.
dark colour combination ಬರುತ್ತೆ.
ಬ್ಲೌಸ್ ನೋಡಿ, ಇದು ಒಂಬತ್ತು ಸಾವಿರದ ನೂರು ಆಗುತ್ತೆ.
ಹಾಂ, ಇದೇನು ರೇಟ್? ಒಂಬತ್ತು ಸಾವಿರದ ನೂರು. ಇದರಲ್ಲೂ ಕಲರ್ಸ್ ಎಲ್ಲ ಬೇರೆ ಇದೆ.
ಕಲರ್ ಕಲರ್ಸ್ ಎಲ್ಲ ತುಂಬಾ ಅವೈಲೇಬಲ್ ಸಿಗುತ್ತೆ ನಿಮಗೆಲ್ಲ.
ಹಾಂ, ನೆಕ್ಸ್ಟ್.
ಈಗ ಕಸ್ಟಮರ್ಸ್ ಫೋಟೋಸ್ ತಗೊಂಬರ್ತಾರಲ್ಲ, ಆ ಕಲರ್ಸ್ ಎಲ್ಲ ನಾವು ಇದು ಮಾಡಿಸ್ಕೊಡ್ತೀವಿ.
ಹಾಂ, ಕಸ್ಟಮರ್ಸ್ ಫೋಟೋ ತೋರಿಸಿದವನು ಕೂಡ ನೀವು ರೆಡಿ ಮಾಡ್ಕೊಡ್ತೀರಾ?
ನಾವು ಮಾಡಿಸ್ ರೆಡಿ ಮಾಡಿಸ್ಕೊಡ್ತೀವಿ.
ಇದ್ರಲ್ಲಿ ನಮ್ಗೆ ಫೋಟೋ ನೋಡಿ ಇದು ಬೇಕು ಅಂತಂದ್ರೂ ಕೂಡ ಕೊರಿಯರ್ ಕೂಡ ಮಾಡ್ಕೊಡ್ತೀರಾ?
ಇದು ಬೇಕು ಅಂತ ಒಂದು ಕೊರಿಯರ್ ಮಾಡ್ತೀವಿ. ಕೊರಿಯರ್ ಫೆಸಿಲಿಟಿ ಅವೈಲೇಬಲ್ ಇದೆ.
ಹಾಂ, ಈಗಲ್ಲೇ ಪಕ್ಕದಲ್ಲೇ.
ಸೀರೆ ತ್ರೀ ಡಿಲಿ ನಿಮಗೆ ಇದು ಚೆಕ್ ಡಿಸೈನ್ ಬರುತ್ತೆ.
ಹಾಂ ಹಾಂ ಹಾಂ
ತ್ರಿಬಲ್ ಚೆಕ್ಸ್ ಇದು. ನೋಡಿ, ಇದೆಲ್ಲ ಲೈನ್ಸ್ ಎಲ್ಲ ನಾಲ್ಕು ಐದು ಲೈನ್ಸ್ ನಾಲ್ಕು ಲೈನ್ಸ್ ಬರುತ್ತೆ.
ಹಾಂ ಗೋಲ್ಡ್ ಜರಿ ಎಲ್ಲ ಜಾಸ್ತಿ ಇದೆ.
ಗೋಲ್ಡ್ ಜರಿ ಎಲ್ಲ ಜಾಸ್ತಿ ಇದೆ.
ಇದು ಜೆ ಜಿ ಎಸ್ ಎಮ್ ಎಷ್ಟಿದೆ?
ಇದು one twenty G S M ಬರುತ್ತೆ.
ಹೌದಾ? ಇದ್ರಾಗೂ ಕಲರ್ಸ್ ಎಲ್ಲ ಇದೆ.
ಕಲರ್ಸ್ ಅವೈಲೇಬಲ್ ಇದೆ ಇದರಲ್ಲೂ.
ಹಾಂ, ಏನು ರೇಟು?
ಇದು ಹನ್ನೊಂದು ಸಾವಿರದ ನೂರು ರೂಪಾಯಿ ಆಗುತ್ತೆ.
ಹನ್ನೊಂದು ಸಾವಿರ.
ಹ್ಞೂ ಬ್ಲೌಸ್ ಎಲ್ಲ ನಿಮಗೆ ಪ್ಲೈನ್ ಬರುತ್ತೆ.
ಹಾಂ, ಪ್ಲೈನ್ ಪ್ಲೈನ್ ಕಾಂಟ್ರಾಸ್ಟ್ ಇದೆ.
ಕಾಂಟ್ರಾಸ್ಟ್ ಬ್ಲೌಸ್ ಪ್ಲೈನ್ ಬರುತ್ತೆ. ಟೂ ಡಿ ಎರಡು ಡಬಲ್ ಕಲರ್ saree ನೀವು ನೋಡಿದ್ರಲ್ಲ ಆ ಥರದ್ರಲ್ಲಿ ಜಿ ಎಸ್ ಎಂ ಜಾಸ್ತಿ ಇದೆ.
ಟೂ ಡಿ. ಹಾಂ,
ಇದು ಹಂಡ್ರೆಡ್ G S M ಬರುತ್ತೆ.
ಇದು G S. ಹೌದಾ?
ಕಲ್ ಕಲ್ ಕಲರ್ ಕಾಂಟ್ರಾಸ್ಟ್ ಎಲ್ಲ ಯೂನಿಕ್ ಆಗಿ ತುಂಬಾ ಚೆನ್ನಾಗಿದೆ.
ಹಾಂ, ಅಮೌಂಟ್ ಹೇಳಿ.
ಎಂಟು ಸಾವಿರದ ಎಂಟುನೂರು ಆಗುತ್ತೆ.
ಎಂಟು ಸಾವಿರದ ಎಂಟುನೂರು. ಚೆನ್ನಾಗಿದೆ ಕಲರ್ ಕಾಂಬಿನೇಷನ್ಸ್ ಎಲ್ಲ. ಇದ್ರಾಗೂ ಕೂಡ ಬೇರೆ ಕಲರ್ಸ್ ಎಲ್ಲ ಇದೆಯಾ?
ತುಂಬಾ ಕಲರ್ ಅವೈಲೇಬಲ್ ಇದೆ.
ಹಾಂ, ಈಗ ಅದನ್ನ ಇವಾಗ ತೋರಿಸಿದ್ರಲ್ಲ, ಅದರಲ್ಲೇ ಇದು ಜರಿ ಇರೋ ತರ ಬುಟ್ಟ ಚೆಕ್ಸ್ ಇದೆ ಎಲ್ಲ, ಲೈನ್ಸ್ ಅಂದ್ರೆ ಗೋಲ್ಡ್ ಜರಿ ಇದೆ.
ಇದು ಚೆಕ್ಸ್ ಬರುತ್ತೆ, ಚೆಕ್ಸ್ ಬುಟ್ಟ ಬರುತ್ತೆ, ಲೈನ್ಸ್ ಬರುತ್ತೆ, ಗೋಲ್ಡ್ ಜರಿ, ಜಿ ಎಸ್ ಎಂ ಜಾಸ್ತಿ ಇರುತ್ತೆ.
ಜಿ ಎಸ್ ಎಂ ಜಾಸ್ತಿ ಇರುತ್ತೆ. ಹಾಂ
One twenty G S M ಇರುತ್ತೆ.
ಹಾಂ, ರೇಟ್ ಬಂದು
ಹನ್ನೊಂದು ಸಾವಿರದ ನೂರು ಆಗುತ್ತೆ.
ಹನ್ನೊಂದು ಸಾವಿರದ. ಸೇಮ್ ಕಾಂಬಿನೇಷನ್ನು ಬುಟ್ಟ ಚೆಕ್ಸ್ ಬಂದಿದೆ,
ಬುಟ್ಟ ಚೆಕ್ಸ್ ಎಲ್ಲ ಇದು ಬರುತ್ತೆ. ರಿಚ್ ಪಲ್ಲು ಬರುತ್ತೆ. ಇದು ಕಟ್ ಲೈನ್ಸ್ ಬರಲ್ಲ, ರಿಚ್ ಪಲ್ಲು ಬರುತ್ತೆ.
ರಿಚ್ ಪಲ್ಲು ಬರುತ್ತೆ.
ಪ್ಲೈನ್ ಬ್ಲೌಸ್ ಬರುತ್ತೆ.
ಇದರಲ್ಲೂ ಕಲರ್ಸ್ ಎಲ್ಲ ಇದೆ.
ಕಲರ್ಸ್ ಎಲ್ಲ ಅವೈಲೇಬಲ್ ಇದೆ.
ಇಲ್ಲೇ ಪಕ್ಕಕ್ಕೆ ಹಾಕಿ.
ಹ್ಮ್
ಹಾಂ
ನೋಡಿ, ಇದು ಪಿಂಕಿಗೆ ಇಲ್ಲಿ ರಾಮ ಗ್ರೀನ್ ವೈಲೆಟ್ ಕಾಂಬಿನೇಷನ್ ಬರುತ್ತೆ. ಇದು three D saris, plain blouse ಬರುತ್ತೆ.
ಹಾಂ, three D saris. ಇದು G S M ಎಲ್ಲ ಎಷ್ಟಿದೆ?
ಜಿ ಎಸ್ ಎಮ್ ಎಲ್ಲ hundred and ten G S M ಇದೆ.
ಹೌದಾ? ಕಲರ್ಸ್ ಎಲ್ಲ ಇದೆ.
ಕಲರ್ಸ್ ಎಲ್ಲ ಇದೆ.
ಅಮೌಂಟ್ ಏನು ನೋಡಿ.
ಏಳು ಸಾವಿರದ ಒಂಬೈನೂರು ಆಗುತ್ತೆ ಮ್ಯಾಮ್. ಇದರಲ್ಲಿ ಜಿ ಎಸ್ ಎಂ ಜಾಸ್ತಿ ಬೇಕು ಅಂದ್ರೆ ನಮ್ಮ ಹತ್ರ ಅವೈಲ್ ಅವೈಲೇಬಲ್ ಇದೆ.
ಜಿ ಎಸ್ ಎಮ್ ಜಾಸ್ತಿಲೂ ಕೂಡ ಇದೆಯಾ?
ಇದೆ. ಹ್ಮ್
ಕಲರ್ ತ್ರೀ ಡಿ ಸೀರೆ.
ತ್ರೀ ಡಿ ಸ್ಯಾರೀಸ್ ಎಲ್ಲ ಹೀರೋಯಿನ್ಸ್ ಹಾಕೊಳ್ಳೋ ಸ್ಯಾರೀಸ್ಗಳು ತುಂಬಾ ಚೆನ್ನಾಗಿದೆ.
ಹ್ಮ್ ಹೀರೋಯಿನ್ಸ್ ಬಿಟ್ರೆ ಯಾರು ಹಾಕಂಗಿಲ್ವಾ ಹಂಗಾರೆ?
ಇದು ಸೀರಿಯಸ್ ಮಾಡ್ತಿರ್ ಹಂಗಂತ ಅಲ್ಲ ಮ್ಯಾಮ್, ಇದು ಇದೆಲ್ಲ ಸೀರಿಯಸ್ ನೋಡ್ತಿರ್ತಾರಲ್ಲ ಅವರೆಲ್ಲ ತುಂಬಾ ಲೈಕ್ ಮಾಡ್ತಿರ್ತಾರೆ. ಸೀರಿಯಸ್ ಗಳಾಗಿ ಹೀರೋಯಿನ್ಸ್ ಗಳೆಲ್ಲ ಜಾಸ್ತಿ ಯೂಸ್ ಮಾಡ್ತಿರ್ತಾರೆ. ತುಂಬಾ ಚೆನ್ನಾಗಿ ಕಲರ್ ಕಾಂಬಿನೇಷನ್ ಎಲ್ಲ ತುಂಬಾ ಚೆನ್ನಾಗಿ ಕಾಣುತ್ತೆ.
ಜಿ ಎಸ್ ಎಮ್ ಎಲ್ಲ ಎಷ್ಟಿದೆ ಇದು?
ಜಿ ಎಸ್ ಎಂ ಇದೆ ಒನ್ ಟ್ವೆಂಟಿ ಇದೆ.
ಒನ್ ಟ್ವೆಂಟಿ ಇದೆ.
ಹ್ಮ್ ಇಲ್ಲ, ಇದು ಜಾಸ್ತಿ ಆಗುತ್ತೆ ಮ್ಯಾಮ್ ಇದು.
ಸೇಮ್ ರೇಟಾ? ಹೌದಾ?
ಹ್ಮ್
ಜಿ ಎಸ್ ಎಮ್ ಅಷ್ಟೇ ಇದೆ ಅಂದಮೇಲೆ ಒನ್ ಟೆನ್ ಅದು.
ಇದು G S M one twenty ಇದೆ. ಇದು ಇದು three one twenty one twenty G S M ಇದೆ. ತ್ರೀ ಡಿ ಬರುತ್ತೆ ನಿಮಗೆ.
ಹಾಂ, ಏನು ರೇಟ್ ಇದೆ?
ಒಂಬತ್ತು ಸಾವಿರದ ನಾನ್ನೂರ ಮೂವತ್ತು ರೂಪಾಯಿ ಇದೆ.
ಹಾಂ,
ನೋಡಿ ಮ್ಯಾಮ್, ಇದು ಕಲರ್ ಕಾಂಬಿನೇಷನ್ ತುಂಬಾ ಚೆನ್ನಾಗಿದೆ. ಇದು three D saree.
three D saris ಇದು.
ಹ್ಮ್
ಏನು ರೇಟ್ ಇದೆ?
ಇದು ಒಂಬತ್ತು ಸಾವಿರದ ನೂರಿದೆ.
ಹ್ಞೂ
ತುಂಬಾ ಚೆನ್ನಾಗಿದೆ. ಕಾಂಬಿನೇಷನ್ಸ್ ಎಲ್ಲ ತುಂಬಾ ಚೆನ್ನಾಗಿ ಕಾಣುತ್ತೆ. ಹನ್ನೆರಡು ಜಿ ಎಸ್ ಎಂ ಬರುತ್ತೆ.
ಹಾಂ, ರೇಟ್ ಬಂದು
ರೇಟ್ ಬಂದು ಎಂಟು ಸಾವಿರದ ಎಂಟುನೂರು.
ಹ್ಞೂ ಕಲರ್ಸ್ ಎಲ್ಲ ಅವೈಬಲ್ ಇದೆ.
ಕಲರ್ಸ್ ಎಲ್ಲ ಅವೈಲೇಬಲ್ ಇದೆ ಮ್ಯಾಮ್. ನಿಮಗೆ ಚೆಕ್ಸ್ ಅಲ್ಲೂ ಸಿಗುತ್ತೆ, ಪ್ಲೈನು ಸಿಗುತ್ತೆ.
ಹಾಂ
ನೋಡಿ, ಚೆಕ್ಸ್ ಇದರಲ್ಲಿ ಸಣ್ಣ ಸಣ್ಣ ಚೆಕ್ಸ್ ಅಲ್ಲೂ ಸಿಗುತ್ತೆ, ಅವೈಲೇಬಲ್ ಇದೆ.
ಹಾಂ, ಇದು ಕಲರ್ ಸಿಗುತ್ತೆ.
ಕಲರ್ಸ್ ಎಲ್ಲ ತುಂಬಾ ಅವೈಲೇಬಲ್ ಇದೆ.
ರೇಟ್ ಏನು?
ರೇಟ್ ಇದೆ ಎಂಟು ಸಾವಿರದ ಎಂಟುನೂರು.
ಹಾಂ,
ಅದು ಇನ್ಸ್ಟಾಗ್ರಾಮ್ ಮೇಲೆಲ್ಲ ತುಂಬಾ ಟ್ರೆಂಡಿಂಗ್ ಇರೋ saree, Namrata saree, three D Mysore silk.
Namrata saree, three D Mysore silk.
ಇದೆಷ್ಟಿದೆ ಜಿ ಎಸ್ ಎಮ್?
ಇದು one twenty G S M ಇದೆ.
ಹೌದಾ?
ಒಂಬತ್ತು ಸಾವಿರದ ನೂರು ರೂಪಾಯಿ ಆಗುತ್ತೆ.
ಒಂಬತ್ತು ಸಾವಿರದ ನೂರು. ಇದರ ಕಲರ್ಸ್ ಸಿಗುತ್ತೆ.
ಕಲರ್ಸ್ ಅಂದ್ರೆ ಕಲರ್ ಸಿಗುತ್ತೆ ಇದರಲ್ಲಿ. ಈಗ ವೈಟ್ ಮಾತ್ರ ಜಾಸ್ತಿ ಕಾಮನ್ ಕಾಮನ್ ಇದ್ದೇ ಇರುತ್ತೆ, ಚೇಂಜ್ ಆಗುತ್ತೆ.
ಆದ್ರೆ ವೈಟ್ ಮಾತ್ರ ಇದ್ದೇ ಇರುತ್ತೆ ಕಾಮನ್ ಆಗಿ, ಇದು ಮಾತ್ರ ಚೇಂಜ್ ಆಗುತ್ತೆ. ಸರಿ.
ವೈಟ್ ಬೇಡ ಅಂದ್ರೂ ಬೇರೆ ಕಲರ್ಸ್ ಅವೈಲೇಬಲ್ ಇದೆ.
ಹ್ಮ್ ಅದೇ ಈ ತರ ತ್ರೀ ಡಿ ಅಂದ್ರೆ ಈ ತರ.
ಆ ಥರ ಕಲರ್ಸ್ ಅವೈಲೇಬಲ್ ತ್ರೀ ಡಿ ಈ ಥರ ಅವೈಲೇಬಲ್ ನೋಡಿ.
ಹ್ಮ್
ಅವಾಗಲೇ ನೋಡಿದ್ರಲ್ಲ, ಅದು ವೈಟು.
ಹ್ಮ್ ಕಲರ್ ಚೇಂಜ್ ಆಗುತ್ತೆ.
ಇದಾದ್ರೆ ನಿಮಗೆ ಕಲರ್ಸ್ ಕಾಂಬಿನೇಷನ್ ಬರುತ್ತೆ.
ಹ್ಮ್ ಇದು ಸೇಮ್ ರೇಟೇ ಇರುತ್ತಾ?
ಸೇಮ್ ರೇಟ್ ಇರುತ್ತೆ.
mysore ಸಿಲ್ಕ್ ಅಲ್ಲಿ ತುಂಬಾ ಚೆನ್ನಾಗಿರ್ತಕ್ಕಂಥ ಕಲೆಕ್ಷನ್ಗಳು ನಮ್ಗೆ ಬೇರೆ ಬೇರೆ ತರದವು. ನಾವೆಲ್ಲ ಪ್ಯಾಟರ್ನ್ ಅಲ್ಲೂ ಒಂದೊಂದು ಮಾತ್ರ ತೋರಿಸಿದೀವಿ. ನಿಮ್ಗೆ ಬೇಕಿರೋ ಕಲರ್ಸ್ಗಳು ಸಾಕಷ್ಟು ಅವೈಲೇಬಲ್ ಇದೆ. ಒಂದ್ಸರಿ ಶಾಪ್ಗೆ ವಿಸಿಟ್ ಕೊಟ್ರೆ ನಿಮ್ಗೆ ಅದ್ರ ಬಗ್ಗೆ ಪೂರ್ತಿ ಡೀಟೇಲ್ ಆಗಿ ಸಿಗುತ್ತೆ. ರೇಟು ಕೂಡ ಪರವಾಗಿಲ್ಲ. ಆ ಸೀರೆಗಳ ಬಗ್ಗೆ ಅವರೇ ನೇಯ್ದು ರೆಡಿ ಮಾಡಿರೋದ್ರಿಂದ ಯಾವುದೇ ಅನುಮಾನ ಬೇಡ ಅಂತ ಅನ್ಸುತ್ತೆ. ಬಂದ್ ಒಂದ್ಸರಿ ವಿಸಿಟ್ ಮಾಡಿ ನೋಡಿ,
ಇದೆಲ್ಲ ನಾವೇ ನೇಯ್ಸೋದ್ರಿಂದ ನಿಮಗೆಲ್ಲ ಕಮ್ಮಿ ರೇಟಲ್ಲೇ ಪರ್ಚೇಸಿಂಗ್ ಇರುತ್ತೆ.
ಸಿಗುತ್ತೆ. ಸೀರೆಗಳಂದ್ರೆ semi Mysore ಸಿಲ್ಕಾ, semi crepe silk.
Semi Mysore semi crepe silk sarees ಇವೆಲ್ಲ. ಹ್ಞೂ ಸ್ಟಾರ್ಟಿಂಗ್ ಇದು ಸ್ಟಾರ್ಟಿಂಗ್ ಸಿಕ್ಸ್ ಹಂಡ್ರೆಡ್ ನಮ್ಮ ಹತ್ರ ಅವೈಲೇಬಲ್ ಇದೆ.
ಹೌದಾ? ಸ್ಟಾರ್ಟಿಂಗ್ ರೇಟ್ ಎಲ್ಲ ಏನು ರೇಟ್ ಇದೆ? ಹಾಂ
ಇದೆಲ್ಲ ನಿಮಗೆ ಸಾವಿರ ಸಾವಿರದ ಒಂಬೈನೂರ ಎಂಬತ್ತಾಗುತ್ತೆ ನೋಡಿ.
ಹಾಂ ಇವೆಲ್ಲ ಕಾಂಟ್ರಾಸ್ಟ್ ಬ್ಲೌಸು ಇಲ್ಲ self self blouse, dark blue ಸೆರಗಲ್ಲಿ ಮತ್ತೆ ಬಾರ್ಡ್ರಲ್ಲಿ ಮಾತ್ರ ಜರಿ ಇದೆ, ಸೆಲ್ಫ್ ಎಲ್ಲ ಬರುತ್ತೆ.
ಕಾಂಟ್ರಾಸ್ಟ್ ಬರೋ ಎಲ್ಲ ಸೆಲ್ಫ್ ಬ್ಲೌಸ್ ಬರುತ್ತೆ, Self blouse dark royal blue ಜರಿ ಬರುತ್ತೆ. ಇನ್ನು ಸೆಲ್ಫ್ ಎಲ್ಲ ಬರುತ್ತೆ ಕಲರ್ಸ್.
ಆ ಇದಕ್ಕೆ ಬ್ಲೌಸ್ನ ನಾವು ಬೇರೆ
ನೀವು ಆಲ್ಟ್ರೇಷನ್ ಮಾಡಿಸ್ಬೇಕಾದ್ರೂ ಇದು ಮಾಡ್ಕೊಬೋದು.
ಇದಕ್ಕೆ ವರ್ಕ್ ಮಾಡ್ಸೋದ್ಕಿಂತ ಬೇರೆ ನಾವು ಕ್ರೀಮ್ ಕಲರ್, ಈ ಕಲರ್ಗೆ ಕ್ರೀಮ್ ಕಲರ್ ಬ್ಲೌಸ್ ಹಾಕಿದ್ರೆ saree ರಿಚ್ ಆಗಿ ಕಾಣುತ್ತೆ.
ಸೊ ರಿಚ್ ಆಗಿ ಕಾಣುತ್ತೆ.
ಹಾಂ ಹಾಂ ಇದು ಸೆಲ್ಫಲ್ಲಿ.
ಆಲ್ಟ್ರೇಷನ್ ತರ ಮಾಡ್ಕೊಬೋದು ನೀವು ಇದರಲ್ಲಿ. ಇವಾಗೆಲ್ಲ ಸೆಲ್ಫಲ್ಲಿ ಇದು ತುಂಬಾ ಚೆನ್ನಾಗಿದೆ ನೋಡಿ.
ಹ್ಮ್
ಸಿಲ್ವರ್ ಇದು ಬರುತ್ತೆ, ಸಿಲ್ವರ್ ಜರಿ ಬಾರ್ಡರ್ ಬರುತ್ತೆ, ಡಬಲ್ ಬಾರ್ಡರ್ ಬರುತ್ತೆ.
ಸಿಲ್ವರ್ ಜರಿ ಬಾರ್ಡರ್ ಬಂದಿದೆ. ಹಾಂ ಹಾಂ ಇದೆಲ್ಲ ಏನು ರೇಟು?
ಇದು ಎರಡ್ ಸಾವಿರದ ಐನೂರ ಇಪ್ಪತ್ತು.
ಎರಡು ಸಾವಿರದ. ಇದರ ಕಲರ್ಸ್ ಎಲ್ಲ ಇದೆಯಾ?
ಕಲರ್ಸ್ ಎಲ್ಲ ಅವೈಲೇಬಲ್ ಇದೆ ಇದರಲ್ಲೆಲ್ಲ, ತುಂಬಾ ಕಲರ್ಸ್ ಅವೈಲೇಬಲ್ ಸಿಗುತ್ತೆ ನಿಮಗೆ.
ಹಾಂ ಒಂದೊಂದು ಪ್ಯಾಟರ್ನಲ್ಲಿ ಒಂದೊಂದು ತೋರಿಸಿ.
ಒಂದೊಂದು ತೋರಿಸ್ತೀನಿ.
ಹ್ಞೂ ಕಲರ್ಸ್.
ಇದು ಕಾಂಟ್ರಾಸ್ಟ್ ಕಲರ್ಸು ನೋಡಿ.
ಹಾಂ
ಸೆರಗು ಬ್ಲೌಸ್ಗೆಲ್ಲ ಕಾನ್ ಕಲರ್ಸು ಚೇಂಜ್ ಆಗುತ್ತೆ.
ಹಾಂ
ಕಾಂಟ್ರಾಸ್ಟ್ ಈ ಕಾಂಬಿನೇಷನ್ ಇಲ್ಲ,
ಬಾರ್ಡ್ರ್ ಸೇಮ್ ಇದೆ, ಇದೊಂದೇ ಕಲರಾ?
ಹ್ಞೂ ಒಂದೇ ಕಲರ್ ನಿಮಗೆ ಕಲರ್ಸ್ ಸಿಗುತ್ತೆ.
ಇದು ಇದು ಚೇಂಜ್ ಆಗುತ್ತೆ, ಬಾರ್ಡ್ರ್ ಸೇಮ್ ಇರುತ್ತೆ.
ಇದು ಚೇಂಜ್ ಆಗುತ್ತೆ, ಬಾರ್ಡರ್ ಸೇಮ್ ಸಿಗುತ್ತೆ.
ಹ್ಞೂ ಇದೇನು ರೇಟು?
ಇದು ಎರಡ್ ಸಾವಿರದ ಆರುನೂರ ಐವತ್ತು ಇರುತ್ತೆ. ಚೆಕ್ಸ್ ಬ್ಲೌಸ್ ಬರುತ್ತೆ, ಚೆಕ್ಸ್ ಇರುತ್ತೆ ಬ್ಲೌಸ್, ಚೆಕ್ಸ್ ಬರುತ್ತೆ, ರನ್ನಿಂಗ್ ಇರುತ್ತೆ.
ಪ್ಲೈನ್ ಇರುತ್ತಾ, ಚೆಕ್ಸ್ ಇರುತ್ತಾ? ಬ್ಲೌಸ್ ಕೂಡ ಚೆಕ್ಸ್ ಇರುತ್ತೆ. ಹಾಂ ಇದು ಕಲರ್ಸ್ ಇದೆ.
ಇದು ಕಲರ್ಸ್ ಅವೈಲೇಬಲ್ ಇದೆ.
ಇದು ಚೆಕ್ಸ್ ಸೆಮಿ ಸಿಲ್ಕಲ್ಲಿ.
ಸೆಮಿ ಸಿಲ್ಕಲ್ಲಿ ಚೆಕ್ಸ್ ಇದು ರನ್ನಿಂಗ್ ರನ್ನಿಂಗ್ ಬ್ಲೌಸ್ ಬರುತ್ತೆ, ಚೆಕ್ಸೇ ಬ್ಲೌಸ್ ಬರುತ್ತೆ.
ಹಾಂ ಇದೆಲ್ಲ ರನ್ನಿಂಗ್ ಬ್ಲೌಸ್ ಇರುತ್ತೆ, ಚೆಕ್ಸೇ ಬ್ಲೌಸ್ ಕೂಡ. ಏನು ರೇಟ್ ಇದೆ
ಇದು ಸಾವಿರದ ಐನೂರ ಹತ್ತು ರೂಪಾಯಿ.
ಇದಕ್ಕೆ? ರೇಟು ಇದು ಕಲರ್ಸ್ ಎಲ್ಲ ಜಾಸ್ತಿ
ಇದು ಕಲರ್ಸ್ ಎಲ್ಲ ಅವೈಲೇಬಲ್ ಇದೆ, ಟೆನ್ ಕಲರ್ ಸಿಗುತ್ತೆ.
ಕಲರ್ ಸಿಗುತ್ತೆ. ಇಷ್ಟು ಸೀರೆ ಇಷ್ಟು ಸೀರೆಗಳು ಸೆಮಿ ಕಲೆಕ್ಷನ್ ಅಲ್ಲಿ ಕೂಡ ಸಾಕಷ್ಟು ಸೀರೆ ಇದೆ, ಕಲರ್ಸ್ ಎಲ್ಲ ಅವೈಲೇಬಲ್ ಇದೆ ಅಂತ ಕೂಡ ಹೇಳ್ತಾ ಇದ್ದಾರೆ. ಈ ಸೀರೆಗಳು ಕೂಡ ನೋಡೋದಕ್ಕೆ ತುಂಬಾ ಚೆನ್ನಾಗಿದೆ. ಇನ್ನು ಮುಂದೆ ಯಾವ ಪ್ಯಾಟರ್ನ್ ಇದೆ ಅಂತ ನೋಡೋಣ. ನೀವು ಈ ಕಾಸ್ಟ್ಲಿ ಸೀರೆಗಳು ಅಂದ್ರೆ mysore ಸಿಲ್ಕ್ ಸೀರೆ, ಸಿಲ್ಕ್ ಸೀರೆಗಳೆಲ್ಲ ಇಲ್ಲಿ ಇದೆ. ಈಗ ಇದನ್ನೆಲ್ಲ ಮುಗಿಸ್ಕೊಂಡು ನಾವೀಗ ಇದು ಫಸ್ಟ್ ಫ್ಲೋರು, ಸೆಕೆಂಡ್ ಫ್ಲೋರ್ ಅಲ್ಲಿ ಇದೆ ಫ್ಯಾನ್ಸಿ ಸೀರೆಗಳು, ಹಾಗೆ ಮದುವೆಯಲ್ಲಿ ಕಾರ್ಯಕ್ರಮಗಳಿಗೆಲ್ಲ ರಿಟರ್ನ್ ಗಿಫ್ಟ್ ಕೊಡೋವು ಸೆಕೆಂಡ್ ಫ್ಲೋರ್ ಅಲ್ಲಿ ಇದೆ. ಬನ್ನಿ ಅಲ್ಲಿ ಯಾವ್ಯಾವ ತರ ಕಲೆಕ್ಷನ್ ಇಟ್ಟಿದ್ದಾರೆ ನೋಡೋಣ.
ಈ ಫ್ಲೋರಲ್ಲಿ ಫ್ಯಾನ್ಸಿ ಸೀರೆಗಳೆಲ್ಲ ಏನೇನು ಅಮೌಂಟ್ ಇಂದ ಸ್ಟಾರ್ಟ್ ಆಗುತ್ತೆ, ಹಾಗೆ ರಿಟರ್ನ್ ಗಿಫ್ಟ್ ಎಲ್ಲ ಏನು ಸ್ಟಾರ್ಟಿಂಗ್ ರೇಟ್ ಎಲ್ಲ ಇದೆ?
ಮ್ಯಾಮ್ ಇಲ್ಲಿ ನಿಮಗೆ ಟೂ ಫಿಫ್ಟಿಯಿಂದ ನಿಮಗೆ ಒನ್ ತೌಸಂಡ್ ಫೈವ್ ಹಂಡ್ರೆಡ್ವರೆಗೂ ಅವೈಲೇಬಲ್ ಇರುತ್ತೆ.
ಹಾಂ ಹಾಂ
ಸ್ಟಾರ್ಟಿಂಗ್ ಪ್ರೈಸಿಂದನೂ ತೋರಿಸ್ತೀವಿ, ತುಂಬ ವೆರೈಟಿ ಇರುತ್ತೆ.
ಹಾಂ ಸಿಂಥೆಟಿಕ್, ಕಾಟನ್, ಫ್ಯಾನ್ಸಿ ಎಲ್ಲ ಥರದ್ದು ಇರುತ್ತಾ?
ಸಿಂಥೆಟಿಕ್, ಕಾಟನ್ ಎಲ್ಲ ಥರ ಇರುತ್ತೆ. ಫ್ಯಾನ್ಸಿ ಟೈಪು, ಕ್ರೇಪ್ ಟೈಪು ಎಲ್ಲ ಇರುತ್ತೆ.
ಎಲ್ಲ ಇರುತ್ತೆ. ಹ್ಮ್ ಎಲ್ಲ ಥರದಲ್ಲೂ ಒಂದೊಂದೇ ಒಂದು ಎರಡು ಆ ಥರ ತೋರಿಸಿ.
ಜಾರ್ಜೆಟು ಎಲ್ಲ ಥರದ್ರಲ್ಲೂ ಇರುತ್ತೆ. ಹ್ಞೂ
ಒಂದ್ಸರಿ ನಾವು ಸೆಕೆಂಡ್ ಫ್ಲೋರಲ್ಲಿ ಇನ್ನೂರೈವತ್ತು ರೂಪಾಯಿಯಿಂದ ಎಷ್ಟುವರೆಗೂ ಇದೆ?
ಒಂದೂವರೆ ತೌಸಂಡ್ವರೆಗೂ ಇದೆ ಮ್ಯಾಮ್.
ಒಂದೂವರೆ ಸಾವಿರದವರೆಗೂ ಫ್ಯಾನ್ಸಿ ಸೀರೆಗಳು ಹಾಗೆ ರಿಟರ್ನ್ ಗಿಫ್ಟ್ ಸೀರೆಗಳೆಲ್ಲ ಸಿಗುತ್ತೆ. ನೋಡಿ, ಇದು ಕಾಟನ್ ಸೀರೆ, ಇದು ಕೂಡ ಇನ್ನೂರೈವತ್ತು ರೂಪಾಯಿ.
ಇನ್ನೂರ ತೊಂಬತ್ತು.
ತುಂಬಾ ಚೆನ್ನಾಗಿದೆ ಇದು. ಇದು ಕಾಟನ್, ಪ್ಯೂರ್ ಕಾಟನ್ ಅಂತಲೇ ಅನ್ನಿಸ್ತಾ ಇದೆ. ಮತ್ತೆ ಇನ್ ಯಾವ್ದಾವ್ ಸೀರೆ ಎಲ್ಲ ಇದೆ? ಇದು ಕೂಡ ಇನ್ನೂರೈವತ್ತು ರೂಪಾಯಿನೇ ಸೀರೆ. ಇದ್ರಾಗೂ ಕೂಡ ಕಲರ್ಸ್ ಎಲ್ಲ ಸಿಗುತ್ತೆ, ಡಿಸೈನ್ ಸೇಮ್ ಡಿಸೈನ್ ಅಲ್ಲಿ ಕಲರ್ ಸಿಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಈಗ ಬನ್ನಿ, ಯಾವ್ಯಾವ್ದು ಏನೇನ್ ರೇಟಲ್ಲಿ ಐತೆ ಅಂತ ನೋಡ್ತಾ ಕೇಳೋಣ ಅವ್ರನ್ನೇ. ಮೇಡಮ್ ತೋರಿಸಿ, ಇವಾಗ ಇದು ಇನ್ನೂರೈವತ್ತು ರೂಪಾಯಿ ಅಂತ ಅಂದ್ವಿ, ಇನ್ನು ಮುಂದಕ್ಕೆ ಇನ್ ಯಾವ್ಯಾವ ರೇಟಲ್ಲಿ ಇದೆ?
ಹ್ಞೂ
ಒಂದು starting rate three hundred, four hundred ಆ ಥರ.
ma'am three hundred, three fifty, four hundred ಎಲ್ಲ ರೇಂಜಲ್ಲೂ ಸಿಗುತ್ತೆ ಮ್ಯಾಮ್.
ಹಾ, ಎಲ್ಲ ಒಂದೊಂದ್ ತರ ರೇಟಲ್ಲಿ ಇದೆಯಾ? ಒಂದು ಎಲ್ಲದು
ನಿಮಗೆ ಯಾವ ರೇ ಕಸ್ಟಮರ್ಗೆ ಯಾವ ರೇಟಲ್ಲಿ ಬೇಕು ಆ ರೇಟಲ್ಲಿ ಈ ಥರ ಸಿಗುತ್ತೆ.
ಆ ರೇಟಲ್ಲಿ ಇದೆ.
ಇದೆಲ್ಲ ನೋಡಿ, ತ್ರೀ ತ್ರೀ ಫಿಫ್ಟಿ.
ಕಲರ್ಸ್ ಎಲ್ಲ ಅವೈಲೇಬಲ್ ಇದೆ. ಸ್ವಲ್ಪ ಡಿಸೈನ್ ಕೂಡ ಚೇಂಜ್ ಚೇಂಜ್ ಅಲ್ಲಿ ಇದೆಯಾ?
ಹಾಂ ಮ್ಯಾಮ್,
ತೋರಿಸಿ, ಸ್ವಲ್ಪ ಚೇಂಜ್ ಇರೋದು. ಇವೆಲ್ಲ ತ್ರೀ ಹಂಡ್ರೆಡ್. ಇದೇನ್ ರೇಟು?
ಅದೇ ಥರ ಬಾರ್ಡರ್ ಸ್ಯಾರಿನಲ್ಲೂ ಸಿಗುತ್ತೆ ಮ್ಯಾಮ್ ನಿಮಗೆ ಗಿಫ್ಟ್ ಕೊಡೋಕ್ಕೆ.
ಹಾಂ ಹಾಂ ಆರ್ಡಿನರಿ ಇದು.
ಇದು ಮಾಮೂಲಿ ಆರ್ಡಿನರಿ ಅನ್ನಿಸಿದ್ರೆ ಈ ಥರ ಬಾರ್ಡರ್ ಸ್ಯಾರೀಸ್ ಕೊಡ್ಬೋದು ಗಿಫ್ಟು. ತುಂಬ ರಿಚ್ ಆಗಿರುತ್ತೆ.
ಇದೆಲ್ಲ ಏನ್ ರೇಟ್ ಇದೆ?
Four ninety four ninety ma'am only.
four ninety ಇದೆಯಾ? ಹಾಂ ಹಾಂ ಫೋರ್ ನೈಂಟಿ. ಮುಂದೆ ತೋರಿಸಿ ಇದು.
ಮ್ಯಾಮ್ ಇದು ಬಂದು ಟಿಶ್ಯೂ ಟಿಶ್ಯೂನಲ್ಲೇ ತುಂಬ ಕಡಿಮೆದು ಕಡಿಮೆದು.
ನೋಡಿ, ಇದು ಟಿಶ್ಯೂ ಸ್ಯಾರಿನಾ? ಕಡಿಮೆ ಇದು. ಹಾಂ,
ಹ್ಞೂ ಇದು ಗಿಫ್ಟ್ ಕೊಡೋಕ್ಕೆಲ್ಲ ಚೆನ್ನಾಗಿರುತ್ತೆ, ಸಾಫ್ಟ್ ಆಗಿರುತ್ತೆ, ಒಳ್ಳೆ ಇದು ಮೂವಿಂಗ್ ಕಲರ್ಸ್ಗಳು ಎಲ್ಲ ಸೆಲ್ಫ್ ಕಲರು, ತುಂಬ ರಿಚ್ ಆಗಿ ಕಾಣಿಸುತ್ತೆ.
ಚೆನ್ನಾಗಿದೆ. ಹಾಂ ಹಾಂ ರಿಚ್ ಕಲರು, ರಿಚ್ ಆಗಿ ಕಾಣಿಸ್ತಾ ಇದೆ ಸೀರೆ. ಹಾಂ, ಕಲರ್ಸ್ ಇದೆಯಾ?
ಲೆವೆಂಡರ್. ಹ್ಞೂ ಮ್ಯಾಮ್, ಕಲರ್ಸ್ ಅವೈಲೇಬಲ್ ಇದೆ, ಬೇರೆ ಬೇರೆ ಕಲರ್ಸ್ ಇದೆ.
ಬೇರೆ ಬೇರೆ ಕಲರ್ಸ್ ಕೂಡ ಇದೆ. ಏನು ರೇಟ್ ಇದು?
ಇದು ಬಂದು ಸೆವೆನ್ ಟ್ವೆಂಟಿ ಏಳು.
ಏಳ್ನೂರ ಐವತ್ತು ರೂಪಾಯಿ ಅಂತ ಹೇಳ್ತಿದ್ರೆ.
ಹಾಂ,
ತುಂಬ ಚೆನ್ನಾಗಿದೆ ಇದು. ಏಳ್ನೂರ ಐವತ್ತು ರೂಪಾಯಿ ಕೊಟ್ಟರು ವರ್ತ್ ಅಂತ ಅನ್ಸುತ್ತೆ.
ಬ್ರೈಡಲ್ ಥರನೇ ಇರುತ್ತೆ ಮ್ಯಾಮ್, ಕಡಿಮೆ ರೇಟಲ್ಲಿ.
ಹ್ಮ್, ಕಡಿಮೆ ರೇಟಲ್ಲಿ ಸಾಫ್ಟಾಗೂ ಇದೆ ಸೀರೆ.
ಹ್ಞೂ ಹ್ಞೂ
ಮತ್ತೆ ಇದು ತೋರಿಸಿ, ಸೇ mysore silk ಥರನೇ ಕಾಣಿಸ್ತಾ ಇದೆ.
ಕ್ರೇಪಲ್ಲೇ ಕ್ರೇಪ್ ಇಮಿಟೇಷನ್ ಮ್ಯಾಮ್, ಕಡಿಮೆದು.
ಹಾಂ, ಕ್ರೇಪ್ನು ಕೂಡ ಇಮಿಟೇಷನ್ ಮಾಡಿದ್ದಾರೆ.
ಹ್ಞೂ ತೌಸಂಡ್ ರೇಂಜಲ್ಲಿ.
mysore silk ಇಮಿಟೇಷನ್ ಮಾಡಿ ಸೆಮಿ ಆಯಿತು, ಈಗ ಅದನ್ನ ಇಮಿಟೇಷನ್ ಮಾಡಿ ಹಾಂ ಎಂಟುನೂರ ಐವತ್ತಿದೆ ಕ್ರೇಪಲ್ಲೇ ರೇಂಜಲ್ಲಿ.
ಹ್ಞೂ ಇದು ಕ್ರೇಪಲ್ಲೇ ಹ್ಞೂ ತೌಸಂಡ್ ರೇಂಜಲ್ಲಿ ಮ್ಯಾಮ್, ತೌಸಂಡ್ ಫಿಫ್ಟಿ ಆ ರೇಂಜಲ್ಲಿ ಬರುತ್ತೆ ಇದೆಲ್ಲ.
ಹಾಂ
ಕಾಂಟ್ರಾಸ್ಟ್ ಬ್ಲೌಸ್ ಕಲರ್ ಬರುತ್ತೆ ಈ ಥರ.
ಹಾಂ
ಈ ಥರ ಪ್ಯೂರಲ್ಲಿ ಮಾಡಿದ್ದೀವಿ. ಅದೇ ಥರ ಇದು ಹ್ಞೂ ಡೂಪಲ್ಲಿ ಇರುತ್ತೆ ಇದು.
ಹಾಂ ಇದರಲ್ಲೂ ಕಲರ್ಸ್ ಎಲ್ಲ ಇದೆಯಾ? ಇದೆಲ್ಲ ಕಲರ್ಸಾ? ಹಾಂ, ಇದು ಕೂಡ ಇದು ನಮ್ರತಾ ಅವ್ರನ್ನ <laughs> ಕಾಪಿ ಮಾಡಿದ್ದಾರೆ ನೋಡಿ.
ತ್ರೀ ಡಿ ಅದು
<laughs> ಇದು ನಮ್ರತಾ ಅವ್ರ ಕ್ರೇಪ್ mysore silk ಅಂತ ಹೇಳಿದ್ರಲ್ಲ, ಅದ್ರಲ್ಲಿ ಇದು ಕಮ್ಮಿದು ಸಾವಿರದ ಹನ್ನೆರಡು ರೂಪಾಯಿ ಅಂತ ಇದೆ.
ಪ್ಯೂರಲ್ಲಿ ನೈನ್ ತೌಸಂಡ್ ಇರುತ್ತೆ.
ಸಾವಿರ ರೂಪಾಯಿ, ಸಾವಿರ ರೂಪಾಯಿ ರೇಂಜಲ್ಲಿ ಇದೆ ಇದು. ನೋಡಿ, ಇದು ಕೂಡ ಸೇಮ್ mysore silk ತರನೇ ಇದೆ.
ಬ್ಲೌಸ್ ಬ್ಲೌಸ್
ಅವೆಲ್ಲ ಸೆಮಿ. ಹಾಂ, ಬ್ಲೌಸ್ ಈ ತರ ಬರುತ್ತೆ. ಹಾಗೆ ಇದನ್ನೊಂದು ತೋರಿಸಿ. ಇದೆಲ್ಲ ಏನ್ ರೇಟು?
ಅದು ಜಾರ್ಜೆಟ್ ಮ್ಯಾಮ್ ಇದು.
ಜಾರ್ಜೆಟ್ಟಾ?
ಹ್ಞೂ ಜಾರ್ಜೆಟ್ ಬರುತ್ತೆ, ಕಾಂಟ್ರಾಸ್ಟ್ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ ಇದೆಲ್ಲ ಅಫಿಷಿಯಲ್ ಲುಕ್ಕು.
ಹಾಂ ಹಾಂ ಹಾಂ
ಬ್ಲೌಸ್ ಬಂದು ಬ್ರೊಕೆಟ್ ಬರುತ್ತೆ, ತೌ ಕಲರ್ಸ್ ಅವೈಲೇಬಲ್ ಇರುತ್ತೆ.
ಹಾಂ ಇದ್ರಾಗೂ ಕಲರ್ಸ್ ಎಲ್ಲ ಇದೆ.
ತೌಸಂಡ್ ಸಿಕ್ಸ್ಟಿ ಬರುತ್ತೆ ಡಿಸ್ಕೌಂಟ್ ಹೋಗಿ.
ಇದು ಸಾವಿರದ ಅರವತ್ತು ರೂಪಾಯಿ ಅಂತ ಹೇಳ್ತೀವಿ.
ಹ್ಞೂ ಸಾವಿರದ ಅರವತ್ತು ರೂಪಾಯಿ.
ತೋರಿಸಿ, ಅವನ ಆಮೇಲೆ ತೆಗೆದ್ರಾಯ್ತು.
ಹ್ಞೂ
ಇದು ಅದದು.
ಇದೆ.
ಹ್ಞೂ
ಹ್ಞೂ ಇದು ನೋಡಿ ಮ್ಯಾಮ್, ಕಾಂಟ್ರಾಸ್ಟ್ ಬರುತ್ತೆ, ಬೆಂಟೆಕ್ಸ್ ತುಂಬ ಚೆನ್ನಾಗಿರುತ್ತೆ.
ಹಾಂ
ಬ್ಲೌಸು ಈ ಕ್ರೀಮ್ ಕಲರ್ ಬರುತ್ತೆ.
ಹಾಂ, ಇದೇನು ರೇಟು?
ಡಬಲ್ ಬಾರ್ಡರು. ಇದು ಬಂದು ತೌಸಂಡ್ ಚಿಲ್ಡ್ರನ್ ಬರುತ್ತೆ ಮ್ಯಾಮ್.
ಇದು ಕೂಡ ಸಾವಿರ ರೂಪಾಯಿ.
ಸಾವಿರದ ಐವತ್ತು.
ಹಾಂ, ಇದು ನೋಡಿ ಐನೂರು ರೂಪಾಯಿ ರೇಂಜಲ್ಲಿ ಇದು ನೋಡಿ, ಅದನ್ನು ತೋರಿಸಿ.
ಫೈವ್ ಸಿಕ್ಸ್ಟಿ ಬರುತ್ತೆ ಮ್ಯಾಮ್ ಇದು.
ಹ್ಞೂ
ಇದು ಬಂದು ಫ್ಯಾನ್ಸಿ ಬರುತ್ತೆ, ಡಾಟ್ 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 ಥರ.
ಹಾಂ,
ಇದು ಗಿಫ್ಟ್ ಕೊಡೋಕ್ಕೆ ತುಂಬ ಚೆನ್ನಾಗಿರುತ್ತೆ ಎಲ್ಲ. ಹ್ಞೂ ಹ್ಞೂ ಇವೆಲ್ಲ ಹಾಂ ಚೆನ್ನಾಗಿರುತ್ತೆ ತುಂಬ.
ಸಾಫ್ಟ್ ಆಗಿದೆ ಸಿಲ್ಕು ಕೂಡ, ಫುಲ್ ಫ್ಲವರು Five hundred.
ಹ್ಞೂ ಸಾಫ್ಟಾಗಿರುತ್ತೆ, ಚೆನ್ನಾಗಿರುತ್ತೆ.
ಹಾಂ, ಕಲಂಕಾರಿ ಸೀರೆ ಅಂತಾರಲ್ಲ ಆ ಥರ ಕಾಣುತ್ತೆ.
ಇದೆಲ್ಲ ಗಿಫ್ಟ್ ಕೊಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಹಾಂ, ಮದುವೆಗೆ ಗಿಫ್ಟ್ ಕೊಡೋಕ್ಕೆ ತುಂಬ ಚೆನ್ನಾಗಿರುತ್ತೆ.
ಪ್ರಿಂಟೆಡು ಐನೂರು ರೂಪಾಯಾ?
ಹ್ಞೂ, five ten.
ಹಾಂ,
Hand wash ಇರುತ್ತೆ.
hand wash
Hand wash ಇರುತ್ತೆ ಮ್ಯಾಮ್, ಇದೆಲ್ಲ ಹ್ಯಾಂಡ್ ವಾಶ್ ಇರುತ್ತೆ.
ಫುಲ್ಲು ಐನೂರ ಇಪ್ಪತ್ತು.
ಹ್ಞೂ, ಕಡಿಮೆ ಅದು ಮ್ಯಾಮ್.
ಇದೇನು ಇದೇನು ಸೀರೆ?
ಮ್ಯಾಮ್ ಇದು ಕ್ರೇಪಲ್ಲೇ ಸ್ಮಾಲ್ ಬಾರ್ಡರು.
ಹಾಂ ಹಾಂ, ಹೌದಾ?
ಸಿಂಪಲ್ ಆಗಿ ಕೇಳೋರಿಗೆ ಇದು ಸ್ಮಾಲ್ ಬಾರ್ಡರು. ಕಾಂಟ್ರಾಸ್ಟ್ ಬ್ಲೌಸ್ ಇರುತ್ತೆ, ಗ್ರೀನ್ ಕಲರು.
ಹ್ಞೂ, ಇದ್ರಾಗೂ ಕೂಡ ಕಲರ್ ಇದೆ.
ಇದು ಸ್ಕೈ ಬ್ಲೂ ಕಲರ್ಗೆ.
ಇದೇನು ಅಮೌಂಟು?
ಇದು ಬಂದು ಸೆವೆನ್ ಹಂಡ್ರೆಡು.
ಹಾಂ
ಇದು ಬಂದು ತ್ರೀ ಡಿ ಬರುತ್ತೆ ಮ್ಯಾಮ್ ಕ್ರೇಪಲ್ಲಿ.
ಹಾಂ, ತ್ರೀ ಡಿ.
ತ್ರೀ ಡಿಲೂ ಇಮಿಟೇಷನ್ ಬಂದಿದೆ.
ಹ್ಞೂ
ಇದು ನೋಡಿ ತುಂಬ ಚೆನ್ನಾಗಿರುತ್ತೆ, ಕಾಂಟ್ರಾಸ್ಟ್ ಬರುತ್ತೆ, ಚೆಕ್ಸ್ ಬರುತ್ತೆ ಬ್ಲೌಸ್ ಎಲ್ಲ, ಈ ಥರ ಲೈನ್ಸ್ ಬರುತ್ತೆ.
ಹಾಂ ಹಾಂ, ಇದ್ರಾಗೂ ಕಲರ್ ಇದೆ. ಇದೇನು ರೇಟು?
ಇದರಲ್ಲೂ ಕಲರ್ಸ್ ಅವೈಲಬಲ್ ಇರುತ್ತೆ.
ಹ್ಞೂ, ರೇಟು.
ಇದು ರೇಟ್ ಬಂದು ಸಾವಿರದ ಮುನ್ನೂರೈವತ್ತು ಮ್ಯಾಮ್.
ಹಾಂ, ಇದು ಕಾಟನ್ ಸೀರೆ, ಇದು ಕೂಡ ಫೈವ್ ಹಂಡ್ರೆಡ್ ರೇಂಜಲ್ಲೇ ಇದೆ. ಇದು ಫುಲ್ ವರ್ಕ್ ಡಿಸೈನ್ ತುಂಬ ಚೆನ್ನಾಗಿದೆ. ಓಪನ್ ಮಾಡಿದಂತು ನೋಡಿ, ಕ್ರೀಮ್ ಕಲರ್ ಇದೆ.
ಕಲರ್ಸ್ ಇರುತ್ತೆ ಮ್ಯಾಮ್.
ಕಲರ್ಸ್ ಇದೆಯಾ?
ಹ್ಞೂ, ಇರುತ್ತೆ ಮ್ಯಾಮ್.
ಕಲರ್ ಹಾಂ ಹಾಂ, ಬ್ಲ್ಯಾಕಲ್ಲಿ
ಕಲರ್ಸು ಕ್ರೀಮಲ್ಲೂ ಬರುತ್ತೆ, ಬ್ಲ್ಯಾಕಲ್ಲಿ ಬರುತ್ತೆ, ನಿಮಗೆ ಎಲ್ಲ ಕಲರ್ಸು ಸಿಗುತ್ತೆ. ಇದು ಬ್ಲೌಸ್ ಬಂದು ಈ ಥರ ಬರುತ್ತೆ ಮ್ಯಾಮ್, ಬುಟ್ಟ ಬರುತ್ತೆ.
ಹ್ಞೂ ಬ್ಲೌಸ್ ಬುಟ್ಟ ಬರುತ್ತೆ.
ಹ್ಞೂ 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 ಚೆನ್ನಾಗಿರುತ್ತೆ.
ಹ್ಞೂ, ಕಾಟನ್ ಇಳಕಲ್ ಸ್ಯಾರಿಗಳಲ್ಲಿ ಕಲರ್ಸ್ ಇದೆಯಾ? ಇದು
ಇದು ನೋಡಿ ಮ್ಯಾಮ್, ಇದು ಓನ್ಲಿ ಫೈವ್ ಟೆನ್ನು.
ಹಾಂ ಹಾಂ
ಮೀನಾ ವರ್ಕ್ ಬರುತ್ತೆ. ಗಿಫ್ಟೆಡ್ ಕೊಡೋರಿಗೆಲ್ಲ ತುಂಬ ಚೆನ್ನಾಗಿರುತ್ತೆ ಇದು.
ಹಾಂ ಹಾಂ
ರಿಚಾಗೂ ಕಾಣಿಸುತ್ತೆ, ನಿಮಗೆ ಪ್ರೈಸು ಇದಾಗಿರುತ್ತೆ, ಕಡಿಮೆನೇ ಇರುತ್ತೆ, ವಾಷಬಲ್ ಇರುತ್ತೆ, ಕಲರ್ ಸಿಗುತ್ತೆ, ವಾಷಬಲ್ ಇರುತ್ತೆ ಇದು.
ಹಾಂ, ಇದರ ಕಲರ್ಸ್ ಎಲ್ಲ ಸಿಗುತ್ತೆ. ಓಕೆ, ಯಾವ ಥರ ಸೀರೆ?
ಮ್ಯಾಮ್ ಇದು ಬಂದು ಸ್ವಲ್ಪ ಕೋಚಂಪಲ್ಲಿ ಇದು ಇದ್ರಲ್ಲಿ ಬರುತ್ತೆ ಡಿಸೈನಲ್ಲಿ.
ಹಾಂ
ಇದು ಸಾಫ್ಟ್ ಸಿಲ್ಕ್ ಮಿಕ್ಸ್ ಕಾಟನ್, ತುಂಬ ಚೆನ್ನಾಗೈತೆ.
ಹಾಂ, ಕಲರ್ಸ್ ಎಲ್ಲ ಇದೆಯಾ?
ಬಾರ್ಡರ್ ಬರುತ್ತೆ, ಕಲರ್ಸ್ ಇದೆ.
ಹಾಂ, ಏನು ರೇಟು?
ಇದು ಬಂದು ಏಯ್ಟ್ ಫಾರ್ಟಿ ಬರುತ್ತೆ.
ಏ
ಹ್ಞೂ, ತುಂಬ ಸಾಫ್ಟ್, ಕ್ವಾಲಿಟಿ ಚೆನ್ನಾಗಿದೆ ಮ್ಯಾಮ್.
ಹಾಂ, ಬಾರ್ಡರ್ ಕೂಡ ಇದೆ, ಜರಿಯಲ್ಲಿದೆ.
ಬಾರ್ಡರ್ ಬರುತ್ತೆ, ಬ್ಲೌಸು ಸಹ ನಿಮ್ಗೆ ಕಾಂಟ್ರಾಸ್ಟ್ ಬರುತ್ತೆ, ಬೇಲು ಬ್ಲೌಸು.
ಹಾಂ
ನೋಡಿ ಮ್ಯಾಮ್, ಇದು ಪಲ್ಲು ಬರುತ್ತೆ, ಬ್ಲೌಸ್ ಬಂದು ಇದು ಬರುತ್ತೆ.
ಹಾಂ, ರಿಯಾಯಿತಿ ಕೊಡ್ತಾ ಇದ್ದಾರೆ. ಅದೇನಂತ ಅಂದರೆ ಒಂದು ಸೀರೆ ತಗೊಂಡ್ರೆ ಒಂದು ಸೀರೆ ಫ್ರೀ, ಅಂದರೆ ಸಾವಿರ ರೂಪಾಯಿಗೆ ಎರಡು ಸೀರೆ ಅಂತ ಹೇಳಿದ್ದಾರೆ. ತುಂಬ ಕಲರ್ಸ್ ಕೂಡ ಅವೈಲೇಬಲ್ ಇದೆ, ಅಂದರೆ ಕಲರ್ಸ್ ಕಾಂಬಿನೇಷನ್ ಕೂಡ ತುಂಬ ಚೆನ್ನಾಗಿದೆ. ಸೀರೆ ಕೂಡ ಅಷ್ಟೇ ಸಾಫ್ಟ್ ಆಗಿದೆ. ಅದಕ್ಕೋಸ್ಕರ ನಾನೇ ನಾನೇ ಇದ್ರ ಬಗ್ಗೆ ಮಾತಾಡ್ತಾ ಹೇಳ್ತಾ ಇದ್ದೀನಿ. ಸೀರೆಗಳು ತುಂಬ ಚೆನ್ನಾಗಿದೆ. ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ರೆ ಈ ರೀತಿ ವಿಡಿಯೋ ತೋರಿಸಿದ್ರು ಕೂಡ ಅವರು ಅದ್ರ ಬಗ್ಗೆ ಮಾಹಿತಿ ಕೊಡ್ತಾ ನಿಮಗೆ ಸೀರೆ ತಕ್ಕೊಡ್ತಾರೆ, ಯಾವ ಸೀರೆ ಈ ಥರ ಹೇಳಿದ್ದಾರೆ ಅಂತ ಹೇಳಿದ್ರೆ. ನೋಡಿ ಸೀರೆಯಲ್ಲಿ ಎಷ್ಟು ಕಲರ್ಸ್ ತುಂಬ ಚೆನ್ನಾಗಿದೆ. ಇನ್ನೂ ಕೂಡ ಬೇರೆ ಬೇರೆ ಕಲೆಕ್ಷನ್ಗಳೆಲ್ಲ ಇದೆ, ಒಂದ್ಸರಿ ನೋಡಿ ಬನ್ನಿ.
ಸಾಫ್ಟ್ ಆಗಿ ಬರುತ್ತೆ.
Linen cotton.
ಹಾಂ, ಸಿಕ್ಸ್ ಫಿಫ್ಟಿ.
ಹಾಂ
ಇದೆಲ್ಲ ಟೀಚರ್ಸ್ ಎಲ್ಲ ಜಾಸ್ತಿ ಲೈಕ್ ಮಾಡ್ತಾರೆ.
ಹಾಂ ಆರುನೂರೈವತ್ತು.
ಡೈಲಿ ವೇರ್ಗೆ ತುಂಬ ಚೆನ್ನಾಗಿರುತ್ತೆ, ಸಾಫ್ಟ್ ಇರುತ್ತೆ.
ಹಾಂ ಹಾಂ ಬ್ಲೌಸ್ ಎಲ್ಲ ಯಾವ ರೀತಿ ಇದೆ?
ಬ್ಲೌಸ್ ಬಂದು ಈ ಥರ ಬರುತ್ತೆ, ಪ್ಲೈನ್ ಬರುತ್ತೆ.
ಹಾಂ, ಪ್ಲೈನ್ ಬರುತ್ತೆ, ಗ್ರೇ ಕಲರಲ್ಲಿ ಸ್ವಲ್ಪ ಬ್ಲೂ.
ಬಾರ್ಡರ್ ಬಾರ್ಡರ್ ಕಾಂಟ್ರಾಸ್ಟ್ ಪ್ಲೈನ್ ಬರುತ್ತೆ. ಇದರಲ್ಲೂ ತುಂಬ ವೆರೈಟಿ ಕಲರ್ಸ್ಗಳು ಇದೆ, ಪ್ಯಾಟರ್ನ್ಸು ಚೇಂಜ್ ಚೇಂಜ್ ಬರುತ್ತೆ.
ಹಾಂ, ಚೇಂಜ್ ಇದೆ.
ಹ್ಞೂ ಹಾಂ, ಈ ಥರ ಫ್ಯಾನ್ಸಿ ಟೈಪು. ಹ್ಞೂ ಇದು ಇದು ಈ ಥರ ಫ್ಯಾನ್ಸಿನಲ್ಲಿ ನೋಡಿ ಮ್ಯಾಮ್, ಈ ಥರ ಫ್ಲವರ್ ಇರುತ್ತೆ, ಫ್ಯಾನ್ಸಿ ವರ್ಕ್ ಬರುತ್ತೆ, ತುಂಬ ಕಲರ್ಸ್ಗಳು ಸಿಗುತ್ತೆ.
ಹ್ಞೂ
ಅದು ತೋರಿಸಿಲ್ಲ, ಹ್ಞೂ ತಗೊಂಡಿದ್ದೀನಿ, ತೋರಿಸಿಲ್ಲ. ಹ್ಞೂ ಇದರಲ್ಲೂ ತುಂಬ ಕಲರ್ಸ್ ಬರುತ್ತೆ ಮ್ಯಾಮ್. ಇದೆಲ್ಲ ವರ್ಕ್ ಬರುತ್ತೆ, ಹ್ಯಾಂಡ್ ವರ್ಕ್ ಥರ, ಎಂಬ್ರಾಯ್ಡ್ರಿ ವರ್ಕು ನೆಕ್ಕಿ.
ಹ್ಞೂ
ಇದು ತುಂಬ ಚೆನ್ನಾಗಿರುತ್ತೆ.
ಸಿಂಥೆಟಿಕ್ ಮೆಟೀರಿಯಲ್, ಸಿಂಥೆಟಿಕ್ ಇರುತ್ತೆ.
ಸಿಂಥೆಟಿಕ್ಕಲ್ಲಿ ಮೆಟೆ ಮೆಟೀರಿಯಲ್ ಸಿಂಥೆಟಿಕ್ ಬರುತ್ತೆ. ಇದು ನೋಡಿ ಮ್ಯಾಮ್, ಇದು ಚೆಕ್ಸ್ ಬರುತ್ತೆ, ಲೈಟ್ ವೇಟು.
ಹ್ಞೂ ಇದೇನು saree?
ಇದು ಇದು ಬಂದು ಸ್ವಲ್ಪ ಜಾರ್ಜೆಟ್ ಟೈಪೇ ಬರುತ್ತೆ, ಲೈಟ್ ವೇಟು ಚೆಕ್ಸ್ ಬರುತ್ತೆ.
ಹಾಂ ಹ್ಞೂ ಹ್ಞೂ
ಬ್ಲೌಸ್ ಬಂದು ಈ ಥರ ಡಿಸೈನ್ ಬರುತ್ತೆ ಮ್ಯಾಮ್, ತುಂಬ ಚೆನ್ನಾಗಿರುತ್ತೆ.
ಹಾಂ, ಈ ಥರ. ಹಾಂ
ಇದೆಲ್ಲ ಜಾಸ್ತಿ ಮೂವಿಂಗಲ್ಲಿರುತ್ತೆ ಈ ಥರ.
ಹ್ಞೂ ಏನು ರೇಟು?
ಇದು ಬಂದು ನೈನ್ ಟ್ವೆಂಟಿ ಫೈವ್.
ಇದಕ್ಕೂ ಕಲರ್ಸ್ ಎಲ್ಲ ಇದೆಯಾ?
ಕಲರ್ಸ್ ಇದೆ ಮ್ಯಾಮ್, ಕಲರ್ಸ್ ಅವೈಲೇಬಲ್ ಇರುತ್ತೆ.
ಓಕೆ.
ಇದೆಲ್ಲ ವಾ ಇದು ವಾಷಬಲ್ ಇದೆ.
ಹಾಂ, ಏನು ಸೀರೆ ಸೀರೆ ನೇಮು?
ಇದು ಬಂದು ಸ್ವಲ್ಪ ಡೋಲಾ ಸಿಲ್ಕ್ ಥರನೇ ಬರುತ್ತೆ ಮ್ಯಾಮ್.
ಹಾಂ, ಫುಲ್ ಫ್ಲವರ್ ಇದೆ ಮೊದಲೆಲ್ಲ, ಬಾರ್ಡ್ರು ಮತ್ತೆ ಕಾಂಟ್ರಾಸ್ಟ್ ಬ್ಲೌಸ್ ಇದೆ.
ಇದು ತುಂಬ ಚೆನ್ನಾಗಿರುತ್ತೆ, ಫುಲ್ ಫ್ಲವರ್ ಇದೆ, ಕಾಂಟ್ರಾಸ್ಟ್ ಬರುತ್ತೆ.
ಬ್ಲೌಸ್ ಪ್ಲೈನ್ ಬರುತ್ತಲ್ವಾ?
ಬ್ಲೌಸ್ ಬರುತ್ತೆ, ಪ್ಲೈನ್ ಬರಲ್ಲ ಮ್ಯಾಮ್, ಒಂದು ಸ್ವಲ್ಪ ಫ್ಲವರ್ ಟೈಪ್ ಬರ್ ಪ್ಲೈನ್ ಬರುತ್ತೆ.
ಸೆರಗಲ್ಲೆಲ್ಲ ಈ ರೀತಿ ಫ್ಲವರ್ಸ್ ಎಲ್ಲ ಇದೆ. ಹಾಂ, ಪ್ಲೈನ್ ಇದೆ ಬ್ಲೌಸ್.
ಕೆಲವೊಂದು ಪ್ಲೈನ್ ಬರುತ್ತೆ, ಕೆಲವೊಂದು ಫ್ಲವರ್ ಟೈಪ್ ಬರುತ್ತೆ.
ಹಾಂ, ಇದ್ರ ಕಲರ್ಸ್ ಇದೆಯಾ ಇಲ್ಲ ಸಿಂಗಲ್ ಕಲರಾ?
ಹಾಂ ಮ್ಯಾಮ್, ಇದರಲ್ಲಿ ಒಂದೇ ಕಲರ್ಸೇ ಇದೆ.
ಹಾಂ,
ಇದು ಜಾಸ್ತಿ ಮೂವಿಂಗಲ್ಲಿರೋದ್ರಿಂದ ಇದು ರೇಟ್ ಬಂದು five five fifty, only five fifty.
ಏನು ಅಮೌಂಟ್ ರೇಟ್? ಹಾಂ, ಐನೂರು, Only five.
ಹ್ಞೂ
ಸೀರೆ ಎಲ್ಲ ಈ ರೀತಿ ಒಡ್ಲು, ಬಾರ್ಡ್ರ್ ಮಾತ್ರ ಮೆರೂನ್ ಬಾರ್ಡ್ರ್ ಇದೆ. ಹಾಗೆ ಸೆರಗು ಆ ತರ ಬರುತ್ತೆ, ಬ್ಲೌಸ್ ಆ ತರ ಬರುತ್ತೆ. ತೋರಿಸಿ ಇದ್ರಲ್ಲಿ ಬುಟ್ಟ ಬರುತ್ತೆ.
ಬ್ಲೌಸ್ ಮ್ಯಾಮ್ ಬುಟ್ಟ ಬರುತ್ತೆ ಮ್ಯಾಮ್. ಹ್ಞೂ ತುಂಬ ಕಲರ್ಸ್ ಬರುತ್ತೆ, ತುಂಬ ಪ್ಯಾಟರ್ನ್ಸು ಬರುತ್ತೆ.
ಇದ್ರಾಗೂ ಕೂಡ ಕಲರ್ಸ್ ಇದೆ, ಪ್ಯಾಟರ್ನ್ ಕೂಡ ಚೇಂಜ್ ಇರುತ್ತೆ.
ಸಿಲ್ವರ್ ಬಾರ್ಡರ್ ಸ್ಯಾರೀಸು, ಹ್ಞೂ ವಾಷಬಲ್ ಇರುತ್ತೆ.
ಸಿಲ್ವರ್ ಬಾರ್ಡ್ರು, ಸಿಲ್ವರ್ ಒಡ್ಲು, ವಾಷಬಲ್. ಏನ್ ರೇಟು?
ಹ್ಞೂ ಗಿಫ್ಟೆಡ್ ಕೊಡ್ಲಿಕ್ಕೆ ಚೆನ್ನಾಗಿರುತ್ತೆ. ಸೆವೆನ್ ಏಯ್ಟಿ, ಹ್ಞೂ ಹ್ಞೂ ಸೆವೆನ್ ಹಂಡ್ರೆಡ್ ಸೆವೆನ್ ಏಯ್ಟಿ ರೇಂಜಲ್ಲಿ ತುಂಬ ವೆರೈಟಿ ಇದೆ ಇದರಲ್ಲಿ.
ಸೆವೆನ್ ಏಯ್ಟಿ, ಏಳ್ನೂರ ಎಂಬತ್ತು. ಹ್ಮ್
ಅದರಲ್ಲಿ ಸಿಲ್ವರ್ ಎಲ್ಲ ಈ ಥರ ಬುಟ್ಟ ಬಾರ್ಡರು ಬಂದಿದೆ.
ಹ್ಮ್ ಸ್ವಲ್ಪ ಒಡ್ಲು ಕೂಡ ಚೇಂಜ್ ಇದೆ, ಕಲರ್ ಕೂಡ ಪ್ಯಾಟರ್ನ್ ಚೇಂಜು, ಬಾರ್ಡ್ರ್ ಕೂಡ ಚೇಂಜು.
ಹ್ಞೂ
ಬಾರ್ಡ್ರ್ ನೋಡಿ ತುಂಬಾ ಚೆನ್ನಾಗಿದೆ.
ಇದು ಮ್ಯಾಮ್ saree ಬಂದು ಸ್ಕೈ ಬ್ಲೂ ಬರುತ್ತೆ, ಗ್ರೇ ಕಲರ್ ಶೇಡಲ್ಲಿ ಬ್ಲೌಸ್ ಬರುತ್ತೆ.
ಬಾರ್ಡ್ರ್ ಬಾರ್ಡ್ರ್ ನೋಡಿ ಎಷ್ಟು ಚೆನ್ನಾಗಿದೆ. ಹಾ, ಗ್ರೇ ಶೇಡ್ ಅಲ್ಲಿ ಬ್ಲೌಸು, ಫುಲ್ ಬುಟ್ಟ ಬ್ಲೌಸು, ಸಿಲ್ವರ್ ಜರಿ.
ಹಾಂ, ಲೈಟ್ ಬ್ಲೂ ಗ್ರೇ ಶೇಡಲ್ಲಿ. ಹೌದು,
ಏನ್ ರೇಟು ಇದು ಕೂಡ?
ಇದು ಬಂದು ಏಯ್ಟ್ ಟ್ವೆಂಟಿ ಫೈವ್ ಇದೆ.
ಏಯ್ಟ್ ಟ್ವೆಂಟಿ,
ಹ್ಞೂ ತುಂಬ ಗ್ರ್ಯಾಂಡ್ ಆಗಿರುತ್ತೆ.
ಎಂಟುನೂರ ಇಪ್ಪತ್ತೈದು.
ಹೌದು, ಇದು saree ಬಂದು ಈ ಥರ
ಹಾ, ಫುಲ್ saree ಈ ತರ ಇರುತ್ತೆ.
ಹ್ಞೂ ಬ್ರೊಕೆಟ್ ಟೈಪ್ ಬರುತ್ತೆ.
ಬಾರ್ಡರ್ ಕೂಡ ಇದೆ, ಬ್ರೊಕೆಟ್ ಟೈಪ್ ಇರುತ್ತೆ. ಬ್ಲೌಸು ಕಾಂಟ್ರಾಸ್ಟ್ ಅಲ್ಲಿ ಇದೆ, ಕಾಂಟ್ರಾಸ್ಟ್ ಅಲ್ಲಿ ಇದೆ.
ಹಾಂ, ಬ್ಲೌಸು ಬೇಲು ಕಾಂಟ್ರಾಸ್ಟ್ ಬರುತ್ತೆ. ನೋಡಿ ತುಂಬ ಚೆನ್ನಾಗಿರುತ್ತೆ, ಬುಟ್ಟ ಬರುತ್ತೆ.
ಹ್ಮ್ ಏನ್ ರೇಟ್? ಫುಲ್ ಬುಟ್ಟ ಬುಟ್ಟ ಬಾರ್ಡ್ರ್ ಬಾರ್ಡರ್ ಇದೆ.
ಇದರಲ್ಲಿ ಬಾರ್ಡರ್ ಇದೆ, ಸಿಲ್ವರ್ ಕಲರ್ ಜರಿ ಬರುತ್ತೆ. ಕಲರ್ಸ್ ಅವೈಲೇಬಲ್ ಇರುತ್ತೆ.
ಕಲರ್ಸ್ ಇದೆಯಾ? ಹಾ,
ಇದರಲ್ಲಿ ನಿಮಗೆ ಸ್ಮಾಲ್ ಸ್ಮಾಲ್ ಬುಟ್ಟಾನು ಸಿಗುತ್ತೆ, ಬಿಗ್ ಬುಟ್ಟಾನು ಸಿಗುತ್ತೆ. ನೀವು ಯಾವ ಥರ ಬೇಕು ಆ ಥರ ನೋಡ್ಬೋದು.
ಸೆರಗಿದು ಸೆರಗಿದು ಬ್ಲೌಸ್
ಹ್ಞೂ, ಇದು ಪಲ್ಲು ಬ್ಲೌಸ್ ಬಂದು ಹಿಂಗೆ ಬರುತ್ತೆ, ಸಿಲ್ವರ್ ಬರುತ್ತೆ ಇದೆ.
ಫುಲ್ ವರ್ಕ್, ಸಿಲ್ವರ್ ವರ್ಕ್ ಇರುತ್ತೆ.
ಹ್ಞೂ
ಇದು ಬ್ಲೌಸ್ ಅದು.
ಹಾ, ಇದು ಸೆರಗು, ಇದು ಬ್ಲೌಸು.
ಹ್ಞೂ ಇದು ಸೆರಗು, ಇದೇ ಬ್ಲೌಸ್. ಹ್ಞೂ ಉಂಟಾ.
ಇದು ಕಲರ್ಸ್ ಇದೆ. ಅಮೌಂಟ್
ಅಮೌಂಟ್ ಬಂದು ಸಿಕ್ಸ್ ನೈಂಟಿ.
ಆರ್ನೂರ ತೊಂಬತ್ತು.
ಹ್ಞೂ ಮ್ಯಾಮ್. ಇದು ಒಂದು ಜರಿ cotton silk mix cotton, washable ಇರುತ್ತೆ.
ಹಾ ಹಾ, ಫುಲ್ ಒಡ್ಲೆಲ್ಲ ಇದೇ ರೀತಿ ಇರುತ್ತೆ.
ಇದು ರೇಟ್ ಬಂದು ಇದೇ ಥರ ಬರುತ್ತೆ.
ಬಾರ್ಡ್ರ್ ಇದೆ, ಫುಲ್ ಬ್ಲೌಸ್ ಈ ತರ ಇದೆ.
ಹ್ಞೂ, ಪಲ್ಲು ಬರುತ್ತೆ, ಬ್ಲೌಸು ಬೇರೆ ಥರ ಸ್ಮಾಲ್ ಬುಟ್ಟ ಬರುತ್ತೆ. ಈ ಥರ ಈ ಥರ ಬುಟ್ ಫ್ಲವರ್ ಬರುತ್ತೆ, ಸ್ಮಾಲ್ ಫ್ಲವರ್.
ಬ್ಲೌಸ್ ಹಾ, ಬ್ಲೌಸ್ ಈ ತರ ಇದೆ. ಇದು ಸೆರಗು. ಇದ್ರಾಗೂ ಕೂಡ ಕಲರ್ಸ್ ಇದೆಯಾ?
ಕಲರ್ಸ್ ಇದೆ.
ರೇಟ್ ಏನಿದೆ?
ರೇಟ್ ಬಂದು ಸೆವೆನ್ ಸೆವೆಂಟಿ ಬರುತ್ತೆ.
ಹಂಡ್ರೆಡ್ ರೇಂಜಾ?
ಇದು ಮ್ಯಾಮ್, ಇದು ಅವಾಗಲೇ ತೋರಿಸಿದ ಟಿಶ್ಯೂ ಸೆಲ್ಫು, ಅದೇ ಥರನೇ ಇದು ಫೈವ್ ಓನ್ಲಿ ಫೈವ್ ಹಂಡ್ರೆಡು.
ಹ್ಮ್ ಹಾಂ ಹಾಂ
ಇದು ಅಷ್ಟೇ ಗಿಫ್ಟ್ ಕೊಡಲಿಕ್ಕೆ ತುಂಬ ಗ್ರ್ಯಾಂಡ್ ಆಗಿರುತ್ತೆ, ಚೆನ್ನಾಗಿರುತ್ತೆ ಮ್ಯಾಮ್.
ಹ್ಞೂ ಓಕೆ.
ಬಾರ್ಡರ್ saree. ಹಾಂ, ಟಿಶ್ಯೂ
ಹಾಂ
ಟಿಶ್ಯೂನಲ್ಲೇ ಇದು ತುಂಬ ಚೆನ್ನಾಗಿರುತ್ತೆ.
ಹಾಂ ಹಾಂ
ಇದನ್ನು ನೋಡಿ ಮ್ಯಾಮ್, ಇದು ಡೋಲೋ ಸಿಲ್ಕ್ ಅಂತ, ಡೋಲೋ ಸಿಲ್ಕ್ ಅಂತ.
ಹ್ಞೂ ಏನು ಡೋಲೋ ಸಿಲ್ಕು?
ಹಾಂ, ಫ್ಯಾನ್ಸಿ saree ಮ್ಯಾಮ್ ಇದು.
ಹ್ಞೂ, ಡೋಲೋ. ಹಾಂ
ತುಂಬ ಚೆನ್ನಾಗಿರುತ್ತೆ, ಸಾಫ್ಟ್ ಆಗಿರುತ್ತೆ, ಸಿಂಪಲ್ ಆಗಿ ಅಫಿಷಿಯಲ್ ಲುಕ್ಕು ಬ್ಲೌಸು.
ಹಾಂ ಹ್ಞೂ ಹ್ಞೂ ಏನು ರೇಟು?
ಇದು ಬಂದು only six twenty ma'am, six twenty.
ಹ್ಞೂ ಉಲ್ಟಾ
ಹ್ಞೂ ಹ್ಞೂ ಈ ಥರ ಬರುತ್ತೆ, ಆರುನೂರ ಇಪ್ಪತ್ತು.
ಹ್ಞೂ ಆರುನೂರ ಐವತ್ತು.
ತುಂಬ ಚೆನ್ನಾಗಿರುತ್ತೆ, ವಾಷಬಲ್, ಸಾಫ್ಟ್.
ಅಲ್ಲಿ ಬ್ಲಾಕ್. ಹ್ಞೂ ಸೆಕೆಂಡ್ ಫ್ಲೋರಲ್ಲಿ ಇರ್ತಕ್ಕಂಥ ಎಲ್ಲ saree ಕಲೆಕ್ಷನ್ಸು ಆದಷ್ಟು ಲೈಟ್ ರೇಟ್ ಆಗಿ ನಮ್ಗೆ ಇಷ್ಟವಾಗಿರ್ತಕ್ಕಂಥ ತೋರಿಸಿದೀವಿ. ಯಾಕೆಂದ್ರೆ ಹೆಣ್ಮಕ್ಳಿಗೆ ಎಲ್ರಿಗೂ ಕೂಡ ಟೇಸ್ಟ್ ಒಂದೇ ತರಕ ಇರೋದಿಲ್ವಲ್ಲ. ನೀವು ಬೇ ನಿಮ್ಗೆ ಇಷ್ಟವಾಗಿರ್ತಕ್ಕಂಥ ಸೀರೆ ಬೇಕು ಅಂದ್ರೆ ಶಾಪ್ಗೆ ಬರಬೇಕು ಅಂತ ಅನ್ಸುತ್ತೆ. ದಾರದ್ದು ಗೋಡನ್ನೇ ಇದೆ ಇಲ್ಲಿ. ಅಂದ್ರೆ ದಾರ ಹಾಗೆ ಜರಿಗಳು ಕೂಡ ಇದೆ. ಕಲರ್ಸ್ ಕಲರ್ಸ್ ಇವರು ದಾರದಗಳನ್ನೇ ಒಂದು ಗೋಡನ್ ತರನೇ ಮಾಡ್ಬಿಟ್ಟಿದ್ದಾರೆ. ಯಾಕೆಂತಂದ್ರೆ ಯಾವ ಕಲರ್ ಬೇಕಾಗುತ್ತೋ ಆ ತರ. ಇನ್ನೇನ್ ಬಟ್ಟೆ ಹೊಲಿಯೋರ್ ಮನೇಲಿ ಇರ್ತಾವಲ್ಲ ಅದೇ ತರ. ಅದ್ರಲ್ಲೂ ಸ್ವಲ್ಪ ಜಾಸ್ತಿ ಜಾಸ್ತಿ ಸ್ಟಾಕ್ ಇದೆ ನೋಡಿ. ಇದು ಕಾಪರ್ ಜರಿ. ಇವೆಲ್ಲ ರೆಡಿ ಆಗಿರ್ತಕ್ಕಂಥ ಸೀರೆಗಳ ನೀವು ಇದನ್ನ ಕಳ್ಸೋದಕ್ಕೆ ರೆಡಿ ಮಾಡಿದ್ದೀರಾ?
ಸೀರೆ ಹೌದು, ಕಳ್ಸೋದಕ್ಕೆ ರೆಡಿ ಮಾಡಿದ್ವಿ.
ಅಲ್ಲೇ ಪ್ಯಾಕ್ ಎಲ್ಲದೂ ಹೋಗುತ್ತೆ.
ಬುಧವಾರ ಶನಿವಾರ ಹೋಗುತ್ತೆ. ಹ್ಮ್,
ಒಂದೇ ಕಡೆ ಹೋಗುತ್ತಾ ಇಲ್ಲ?
ಯಾವ್ಯಾವ ಕಡೆ ಹೋಗ್ತಾರೆ?
ಎಲ್ಲ ಕಡೆ ಮೇಡವ್ರೆ.
ಆ
ದಾವಣಗೆರೆ ಹೋಗುತ್ತೆ, ಬೆಳಗಾವಿ ಹೋಗುತ್ತೆ, ಹಾಂ ರಾ ಮೇಡಮ್ ನಮ್ದು ಬುಧವಾರ ನಮ್ದೇ ಗಾಡಿ ಇರುತ್ತೆ ಮೇಡಮ್.
ಹಾ, ಯಾವ ಏನ್ರಾಗ ಹೋಗುತ್ತೆ ಇದೆಲ್ಲ? ಓನ್ ಗಾಡಿ ಇರುತ್ತಾ?
ಹಾಂ, ಒಂದು ಗಾಡಿ ಚಿಕ್ಕಪೇಟೆಗೆ ಹೋಗುತ್ತೆ.
ಚಿಕ್ಕಪೇಟೆಗೆ ಹೋಗುತ್ತೆ ಓನ್ ಗಾಡಿ.
ಚಿಕ್ಕಪೇಟೆಗೆ ಹೋಗುತ್ತೆ.
ಇನ್ ಬೇರೆ ಕಡೆ ಹೋಗೋದಾದ್ರೆ ಎಲ್ಲ ನಿಮ್ ಗಾಡಿಲೇ ಕಳಿಸ್ತೀರಾ?
ಇಲ್ಲ ಇಲ್ಲ ಇಲ್ಲ, we are ಎಲ್ಗೆ ಹಾಕ್ತೀವಿ ಮೇಡಮ್.
We are ಎಲ್ಗೆ ಹಾಕ್ತೀರಾ?
ಟ್ರಾನ್ಸ್ಪೋರ್ಟ್ ಹಾಕ್ತೀವಿ. ಕಂಚಿಗೆಲ್ಲ we are L transport ಹಾಕ್ತೀವಿ
ಹೌದಾ? ಇನ್ನು ಯಾವ್ಯಾವ ಕಡೆ ಎಲ್ಲ ಹೋಗುತ್ತೆ?
ಮೇಡಮ್. ದೊಡ್ಡ ದೊಡ್ಡ ನಗರ ಹುಬ್ಳಿ, ದಾವಣಗೆರೆ ಅಷ್ಟು ನಮಗೆ ಕಾಂಟ್ಯಾಕ್ಟ್ ಇರೋ ಊರುಗಳಿಗೆ ನಾವು ಕಳಿಸ್ತೀವಿ.
ಹಾ ಹಾ ಹೌದಾ? ಹಾ, ಅವ್ರು ಬೇರೆ ಕಡೆ ಕಳಿಸ್ತಾರೆ.
ಹಾಂ ಹಾಂ ಸೀರೆ ಮೇಡವ್ರೆ.
ಆಲ್ರೆಡಿ ಸೀರೆಗಳೆಲ್ಲ ಬೇರೆ ಬೇರೆ ಕಡೆ ಅವರೆಲ್ಲ ಬುಕ್ ಮಾಡ್ಕೊಂಡು ಪ್ಯಾಕ್ ಮಾಡಿಕ್ಕಿರೋವು ನೋಡಿ.
ಹಾಂ, ನಮ್ದು ಪ್ರೊಡಕ್ಷನ್ ಒಂದ್ ದಿವಸಕ್ಕೆ ಒಂದು ಎಪ್ಪತ್ತು ಸೀರೆ ಬರುತ್ತೆ ಮೇಡಮ್. ನಮ್ದು ಒಂದ್ ದಿವಸಕ್ಕೆ ನೂರು ಸೀರೆ
ಹೌದಾ?
ಹಾಂ, ಒಂದಿನ
ಒಂದು ನಿಮ್ದೇ ಓನ್ ಮಗ್ಗದಿಂದ ಎಪ್ಪತ್ತು ಸೀರೆ ದಿನ ಒಂದ್ ಎಪ್ಪತ್ತು ಸೀರೆ ರೆಡಿ ಮಾಡ್ತಾರೆ.
ನಮ್ದು ಪ್ರೊಡಕ್ಷನ್ ಬರುತ್ತೆ. ನಮ್ದೇ ಓನ್ ಮ್ಯಾನುಫ್ಯಾಕ್ಚರ್ ನೂರ್ ಎಪ್ಪತ್ತು ಸೀರೆ ಎಪ್ಪತ್ತು ಸೀರೆ ಬರುತ್ತೆ ಮೇಡಮ್.
ಇವೆಲ್ಲ ಪಾಲಿಶ್ ಮಾಡ್ಸೋಕೆ ಇಟ್ಟಿದ್ದೀನಿ ಅದಕ್ಕೆ.
ಹ್ಮ್ ಇಲ್ಲ ಮೇಡಮ್, ಪಾಲಿಶ್ ಈಗ ಹೆಂಗೆ ಅಂತಂದ್ರೆ
ಇವೆಲ್ಲ ಪಾಲಿಶ್ ಆಗಿ
ಹಾಂ
ಅವರೇ ಅಂಗಡಿಯವರೇ ಪಾಲಿಶ್ ಮಾಡ್ಕೊಂತಾರೆ.
ಹಾ
ಹಾಂ
ರೇಷ್ಮೆ ತರ ಫಿನಿಶಿಂಗ್ ಬೇಕು ಅಂದ್ರೆ ರೇಷ್ಮೆ ತರ ಮಾಡ್ಕೊಂತಾರೆ,
ಹಾ ಹೆಂಗ್
ಹ್ಞೂ
ಕಡಿಮೆ ರೇಂಜ್ ಬೇಕು ಅಂದ್ರೆ ಅವರೇ ಫಿನಿಶಿಂಗ್ ಮಾಡ್ಕೊಂತಾರೆ.
ಅವ್ರೆ ಪಾಲಿಶ್ಗಳನ್ನ ಅವರೇ ರೆಡಿ ಮಾಡ್ಕೊಂತಾರೆ.
ನಮ್ದು ಏನಿದ್ರು ಭತ್ತದ ತರ ಮಾಡೋರೆ, ಅಕ್ಕಿ ಅವರೇ ಮಾಡ್ಕೊಂತಾರೆ, ಭತ್ತ ಕಲಿಸ್ಕೊಡ್ತೀವಿ ನಾವು ಆ ತರ.
ಹಾ ನೀವು ಅಕ್ಕಿ ಭತ್ತ ಕಳಿಸ್ಕೊಟ್ರೆ ಅಕ್ಕಿ ಮಾಡ್ಕೊಡ್ತಾರಲ್ಲ ಆ ರೀತಿ. ಒಟ್ನಾಗ ಈಗ ಎಲ್ಲಾನು ನೀವು ಒಂದೊಂದ್ ರೇಟ್ ಒಂದೊಂದ್ ತರ ಬಾಕ್ಸ್ ಮಾಡಿದ್ದೀರಾ?
ಹಾ, ಒಂದೊಂದ್ ತರದ ರೇಟ್.
ಬಾಕ್ಸ್ ಕವರ್ಗೆ ಈ ತರ ಚೀಲಕ್ಕೆಲ್ಲ ಒಂದೊಂದ್ ರೇಟ್ ಒಂದೊಂದ್ ತರ ಚೀಲಕ್ಕೆ ಮಾಡಿದ್ದೀರಾ?
ಹೌದು,
ಹಾ ಸರಿ,
ನಮ್ದು ಯಾವಾಗ ಬಂದ್ರು ಒಂದ್ ಐದಾರು ಸಾವಿರ ಸೀರೆ ಸ್ಟಾಕ್ ಇದ್ದೇ ಇರುತ್ತೆ ಮೇಡಮ್.
ಸ್ಟಾಕ್ ಇರುತ್ತೆ ನೋಡಿ. ಎಲ್ಲ ಒಂದೊಂದ್ ಟೈಪ್ ಸೀರೆಗಳನ್ನ ಒಂದೊಂದ್ ಚೀಲಕ್ಕೆ ಹಾಕಿ ಎಲ್ಲ ಪ್ಯಾಕ್ ಮಾಡಿದ್ದಾರೆ.
ಹ್ಮ್
ಅವರು ಯಾವ್ಯಾವ ಕಡೆ ಹೋಗ್ಬೇಕು ಅಂತಂದ್ರೆ ಈಗ ನಾಳೆ ಬುಧವಾರ ಚಿಕ್ಕಪೇಟೆಗೆ ಹೋಗ್ತಾ ಇದಾವೆ ಎಲ್ಲಾ ಸೀರೆಗಳು ಅಂತ ಹೇಳ್ತಾ ಇದ್ದಾರೆ.
ಹ್ಮ್ ಮೇಡಮ್, ಲಾರ್ಜೆಸ್ಟ್ ಸ್ಟಾಕ್ ನಮ್ಮೂರಲ್ಲಿ ನಮ್ಮ ಹತ್ರನೇ ಇರೋದು ಮೇಡಮ್.
ಹೌದಾ? ಈಗ ಈ ಸ್ಟಾಕ್ ಇದ್ದೇ ಇರುತ್ತೆ ಅಂದ್ರೆ ಇವ್ರದ್ದು ಆಲ್ರೆಡಿ ನೂರ ನೂರು ಚಿಲ್ಲರೆ ಇವರವೇ ಮಗ್ಗಗಳಿದಾವೆ ಅಂದಾಗ ಈ ರೀತಿ ಸ್ಟಾಕ್ ಇದ್ದೇ ಇರುತ್ತೆ.
ಐದಾರು ಸಾವಿರ ಸೀರೆ ಯಾವಾಗ್ಲೂ ಸ್ಟಾಕ್ ಇದ್ದೇ ಇರುತ್ತೆ ಮೇಡಮ್.
ದಿನಕ್ಕೆ ಎಪ್ಪತ್ತರಿಂದ ಎಂಬತ್ ಸೀರೆಗಳು ಕೂಡ ಬರ್ತಾ ಬರುತ್ತೆ ಅಂತ ಹೇಳಿದ್ರೆ ನೋಡಿ.
ನೋಡಿ, ಎಲ್ಲಾ ರೂಮಲ್ಲೇ ಸೀರೆ ಈ ತರದವು ನೀವು ನಮ್ಮ ಹತ್ರ ಮೂರ್ ಗೋಡನ್ ಇದೆ.
ಇನ್ನು ಒಳಗಡೆ ಹಾ ಈ ರೀತಿ ಒಳಗಡೆ ಗೋಡನ್ ಅಲ್ಲೂ ಕೂಡ ಇದೆ.
ಹ್ಮ್
ತುಂಬಾ ಸ್ಟಾಕ್ ಗಳೆಲ್ಲ ಇದೆ. ಹೋಲ್ಸೇಲ್ ಆಗಿ ಕೂಡ ಇವರು ತುಂಬಾ ಚೆನ್ನಾಗಿ ಹೋಲ್ಸೇಲ್ ಜಾಸ್ತಿ ಅಂತಲೂ ಕೂಡ ಹೇಳ್ತಾ ಇದ್ದಾರೆ.
ಹೋಲ್ಸೇಲೇ ಜಾಸ್ತಿ ಮೇಡಮ್ ನಮ್ಮ ಹತ್ರ.
ನೋಡಿ ಯಾವ ರೀತಿ ಗೋಡನ್ ಅಲ್ಲೂ ಕೂಡ ಈ ರೀತಿ ಸ್ಟಾಕ್ ಸೀರೆಗಳು ಇದ್ದೇ ಇರುತ್ತೆ. ನಾನು ಅದೇ ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ನೇಕಾರಗಳನ್ನ ಸಪೋರ್ಟ್ ಮಾಡಿ ಅಂತ ಅಷ್ಟೇ. ಅವೆಲ್ಲ ದೇವ್ರುಗಳಿಗೆ ಕೊಡ್ತಕ್ಕಂಥ ಸೀರೆಗಳು ಈ ರೀತಿಯಾಗಿ ಅವನ್ನು ಕೂಡ ರೆಡಿ ಮಾಡಿದ್ದಾರೆ.
ಬೇಕಲ್ಲ,
ಹಾಂ
ಹಾ
ಒಂದು ಡಿಸೈನ್ಗೆ ಹದಿಮೂರು ಕಲರ್ ಕೇಳ್ತಾರೆ ಪ್ರತಿಯೊಂದು ಅಂಗಡಿಲೂ.
ಹ್ಞೂ ಹ್ಞೂ
ಕಸ್ಟಮರ್ ಅಷ್ಟೇ, ಹದಿಮೂರು ಕಲರ್ ತೋರ್ಸಿದ್ರೆ ಎರಡ್ ಮೂರ್ ಸೀರೆನಾರ ತಾಂತಾರೆ.
ಹಾ ತಾಂತಾರೆ.
ಹ್ಞೂ
ಹದಿಮೂರು ಕಲರ್ ಅದ್ರಲ್ದ್ರೆ ಇನ್ನೂ ಹೆಚ್ಚು ಕಲರ್ ಬೇಕು ಅಂದ್ರೆ ಮಾಡ್ಕೊಡ್ತೀವಿ ಮೇಡಮ್ ನಾವೇ.
ಹ್ಮ್ ಕಲರ್ ಯಾರು ಯಾವ ಕಲರ್ ಹೇಳಿದ್ರು ಕೂಡ ರೆಡಿ ಮಾಡ್ಕೊಡ್ತೀರಾ?
ಯಾವ್ದು ಏನ್ ಕಲರ್ ಕೇಳಿದ್ರು ಮಾಡ್ಕೊಡ್ತೀವಿ ಮೇಡಮ್. ಮೇಡಮ್ ವೀವರ್ ಆದ್ರೆ ಅವೆಲ್ಲ ಮಾಡ್ಕೊಡ್ಲೇಬೇಕು.
ಹಾ ಜನ ಬೇಕು, ಇನ್ನು ಜನ ಮಾಡ್ಕೊಡ್ತಾರೆ ಅಂತ ಹೆಚ್ಚಿಗೆ ಜನ
ಹೊಸ ಹೊಸ ಟ್ರೆಂಡ್ ಮಾಡ್ರೆ ಒಂದ್ ಇಪ್ಪತ್ತು ದಿವಸಕ್ಕೂ ಒಂದು ಹೊಸ ಹೊಸ ಟ್ರೆಂಡ್ಗಳೇ ಮಾಡ್ತಿರ್ತೀವಿ.
ಹ್ಞೂ.
ಕಸ್ಟಮರ್ಗೆ ಏನ್ ಬೇಕೋ ಅದು ಮಾಡ್ತೀವಿ.
ಹಾ
ನಮ್ಮ ವೃತ್ತಿನೇ ಇದು, ಬೇರೆ ವೃತ್ತಿ ಇಲ್ವಲ್ಲ.
ಹಾ ಕಸ್ಟಮರ್ಗಳನ್ನ ಅಲ್ಲ, ಕಸ್ಟಮರ್ಗಳನ್ನ ಇಷ್ಟಪಡಿಸೋದೇ ವೃತ್ತಿ ಅಂತ ಅಂದಾಗ ಇದ್ದಿದ್ರಿಗೂ ಹೆಣ್ಮಕ್ಳನ್ನ ಇಷ್ಟಪಡಿಸೋದು ಅಂತ.
ಸೀರೆ ಮಾರೇ ನಾವು ಜೀವನ ಮಾಡ್ಕೋಬೇಕು. ಹೌದು, ಇಲ್ಲೆಲ್ಲ ಸೀರೆ ಮಾರ್ಲೇಬೇಕಲ್ಲ, ಅವ್ರ ಏನ್ ಕೇಳ್ತಾರೆ ಅದಕ್ ಮಾಡ್ಕೊಡ್ತೀವಿ ನಾವು.
ಹ್ಮ್ ಓಕೆ ಸರಿ.
ನಮ್ಗೆ ಅದ್ರಲ್ಲೆಲ್ಲ ಬೇಜಾರಿಲ್ಲ.
ಹ್ಮ್ ಅವ್ರು ಕೇಳ್ದಷ್ಟು ವೆರೈಟೀಸ್ ಮಾಡ್ಕೊಡ್ತಾರೆ.
ನೂರ್ ವೆರೈಟಿನಾರ ಅಲ್ಲಿ ಮಾಡ್ತೀವಿ, ವೆರೈಟಿ ಮಾಡ್ತೀವಿ, ಒಟ್ಟ ಚೆನ್ನಾಗ್ ಮಾಡ್ತೀವಿ.
ಕ್ವಾಲಿಟಿನೂ ಚೆನ್ನಾಗಿರುತ್ತೆ, ಆದ್ರೆ ಬಾರ್ಗೇನು ಚೌಕಾಸಿ ಇಲ್ಲ.
ಇಲ್ಲ, ಫಿಕ್ಸ್ಡ್ ರೇಟ್.
ಹೆಣ್ಮಕ್ಳಿಗೆ ಸೀರೆ ಒಂದ್ ರೂಪಾಯಿ, ಒಂದ್ ಹತ್ತು ರೂಪಾಯಿ, ಐವತ್ತು ರೂಪಾಯಿ ಜಾಸ್ತಿ ಕೊಡ್ತಾರೇನೋ, ಆದ್ರೆ ಅವ್ರು ಕೇಳಿದಷ್ಟು ಸೀರೆ ತಕ್ಕೊಡ್ಲಿಲ್ಲ ಅಂದ್ರೆ ಅವ್ರು ಕಡಿಮೆ ದುಡ್ಡಿಗೆ ಕೊಡ್ತೀವಿ ಅಂದ್ರೆ ತಗೊಳಕ್ ಹೋಗೋದಿಲ್ಲ. ಅಷ್ಟು ಫ್ರೆಂಡ್ಲಿ ಆಗಿ ನಾವ್ ಎಷ್ಟೇ ಸೀರೆ ನೋಡಿದ್ರು ಕೂಡ ಸ್ವಲ್ಪನೂ ಬೇಜಾರ್ ಮಾಡ್ಕೊಂಡಂಗೆ ಅವ್ರ ಇರ್ತಕ್ಕಂಥ ಸ್ಟಾಕ್ಗಳನ್ನೆಲ್ಲ ಅಷ್ಟು ಚೆನ್ನಾಗಿ ಅವ್ರು ತೋರಿಸ್ತಾರೆ. ಆ ನೀವ್ ಒಂದ್ಸರಿ ಶಿಲ್ಪಾ ಸಿಲ್ಕ್ ಬಂದು ನಿಮ್ಮ ಅಭಿಪ್ರಾಯನ ನನ್ನ ವಿಡಿಯೋದಲ್ಲಿ ಕಮೆಂಟ್ ಮಾಡಿ ಹೇಳಿ.
ನೋಡಿದ್ರಲ್ಲ ನಾನು ಈ ವಿಡಿಯೋಗಳೆಲ್ಲ ನಿಮ್ಗೆ ಹೇಗೆ ಅನ್ನಿಸ್ತು ಅಂತ. ದಯವಿಟ್ಟು ಈ ವಿಡಿಯೋಕ್ಕೆ ಕಮೆಂಟ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ವಿಡಿಯೋನ ಶೇರ್ ಮಾಡಿ, ಯಾಕೆಂದ್ರೆ ಅವ್ರನ್ನು ಕೂಡ ಕಲ್ಲೂರಿಗೆ ಬರೋ ಹಾಗೆ ಮಾಡಿ ಅಂತ ಹೇಳ್ತಾ. ಮೂರ್ ಫ್ಲೋರಲ್ಲೂ ನಾವು ಶಿಲ್ಪಾ ಸಿಲ್ಕಲ್ಲಿ ಯಾವ್ಯಾವ ರೀತಿ ಕಲೆಕ್ಷನ್ಗಳೆಲ್ಲ ಇದೆ ಅಂತ ತುಂಬಾ ಚೆನ್ನಾಗಿದೆ ಕೂಡ, ರೇಟು ಕೂಡ ನಮಗೂ ಕೂಡ ಇಷ್ಟ ಆಯ್ತು. ಅದಕ್ಕೋಸ್ಕರ ನಾವು ಕೂಡ ಇವು ಇಷ್ಟು ಸೀರೆಗಳನ್ನ ತಗೊಂಡಿದ್ದೀವಿ. ಯಾವ್ಯಾವ್ದೆಲ್ಲ ಸೀರೆ ತಗೊಂಡಿದ್ದೀವಿ ಅನ್ನೋದ ನಾನು ಮನೆಗೆ ಹೋದ್ಮೇಲೆ ನಿಮ್ ಜೊತೆ ಶೇರ್ ಮಾಡ್ಕೊತೀನಿ. ಇವಾಗ ಇಲ್ಲಿಂದ ಬಿಲ್ ಹಾಕಿಸ್ಕೊಂಡು ಹೊರಡ್ತಾ ಇದೀವಿ. ದಯವಿಟ್ಟು ಯಾರಾದ್ರೂ ಕಲ್ಲೂರಿಗೆ ಬನ್ನಿ, ಬೇರೆ ಕಡೆ ಹೋಗೋದಕ್ಕಿಂತ ನಾವು ಕೈ ಮಗ್ಗಗಳ ತವರೂರು ಅಂತೆಲ್ಲ ಹೆಸರಾಗಿದೆ, ನೇಕಾರರಿಗೂ ಕೂಡ ಹೆಲ್ಪ್ ಆಗುತ್ತೆ. ಕಲ್ಲೂರಿಗೆ ಬಂದು ಸೀರೆಗಳನ್ನ shopping ಮಾಡೋಗಿ. ನಮ್ಗಂತೂ ತುಂಬಾ ಇಷ್ಟ ಆಯ್ತು. ಶಿಲ್ಪಾ ಸಿಲ್ಕ್ಸ್ ಅಂತ ಕಲ್ಲೂರಲ್ಲಿ ನೀವು ಎಲ್ಲಿ ಕೇಳಿದ್ರು ಕೂಡ ಬಸ್ ಸ್ಟ್ಯಾಂಡ್ ಅಲ್ಲಿ ಇಳಿದ್ರೆ ಒಂದೇ ರೋಡಲ್ಲಿ ಬಂದ್ರೆ ಶಿಲ್ಪಾ ಸಿಲ್ಕ್ಸ್, ಪ್ರೊಪ್ರೇಟರ್ ಕೂಡ ನಾಗರಾಜು ಅಂತಕ್ಕಂಥವ್ರು ತುಂಬಾ ಚೆನ್ನಾಗಿ ಕಸ್ಟಮರ್ ಕೂಡ ಅಲ್ಲ, ಇಲ್ಲಿ ಸೀರೆಗಳನ್ನ ತೋರ್ಸೋರು ಹೆಣ್ಮಕ್ಳಿಗೆ ಅಷ್ಟು ಮುಖ್ಯ ಆಗ್ತಾರೆ. ತುಂಬಾ ಫ್ರೆಂಡ್ಲಿ ಆಗಿ ತುಂಬಾ ನಗ್ನಾಗ್ತಾ ನಾವ್ ಎಷ್ಟೇ ಸೀರೆಗಳು ಕೇಳಿದ್ರು ಕೂಡ ಅಷ್ಟು ನೀಟಾಗಿ ತೋರಿಸ್ಕೊಡ್ತಾರೆ ಅಂತ ಹೇಳ್ತೀನಿ. ಇವಾಗ ನಾವು ತಗೊಂಡಿರ್ತಕ್ಕಂಥ ಸೀರೆಗಳಿಗೆ ನಾವು ಬಿಲ್ ಹಾಕಿಸ್ಕೊಂಡು ಹೊರಡ್ತೀವಿ. ಇನ್ನು ನಾನು ಯಾವ್ದು ತಗೊಂಡೆ ಅಂತ ನಾನು ಮನೆಗೆ ಹೋದ್ಮೇಲೆ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ, ಆಯ್ತಾ? ಸರಿ, thanks sir. ಸೀರೆಗಳೆಲ್ಲ ತುಂಬಾ ಚೆನ್ನಾಗಿದೆ, ವ್ಯಾಪಾರ ಕೂಡ ತುಂಬಾ ಚೆನ್ನಾಗಾಗ್ಲಿ ಅಂತ.
ನೋಡಿದ್ರಲ್ಲ ಸ್ನೇಹಿತರೆ, ಶಿಲ್ಪಾ ಸಿಲ್ಕ್ಸ್ನಲ್ಲಿ ಸಿಗ್ತಕ್ಕಂಥ ಕ್ರೇಪ್ ಮೈಸೂರು ಸಿಲ್ಕ್ಗಳ ಕಲೆಕ್ಷನ್ಸ್, ಹಾಗೆ ಇನ್ನೂರೈವತ್ತು ರೂಪಾಯಿಗೆ ಯಾವೆಲ್ಲ ಸೀರೆ ಸಿಗ್ತಾ ಇದೆ, ಹಾಗೆ ಆಫರ್ ಸೀರೆಗಳು ಕೂಡ ಇದೆ. ಇದನ್ನೆಲ್ಲ ನಾನು ಕೂಡ ನೋಡ್ತಾ shopping ಮಾಡಿಕೊಂಡು ಮನೆ ಕಡೆ ಹೊರಟೆ. ಬನ್ನಿ ಇವಾಗ ನಾವು ಯಾವ ಸೀರೆ ತೊಗೊಂಡಿನಿ ಅಂತ ಶೇರ್ ಮಾಡ್ತೀನಿ.
ಇವತ್ತು kalluru ಅಂದರೆ ಶಿಲ್ಪಾ ಸಿಲ್ಕ್ಗೆ ಹೋಗಿ ನಾವು ಅಲ್ಲಿ ಮತ್ತೆ ಮಗ್ಗಗಳನ್ನು ಕೂಡ ತೋರಿಸಿದ್ವಿ ಹೇಗೆ ಬಟ್ಟೆ ನೇಯ್ತಾರೆ ಅಂತ. ಮತ್ತೆ ನಾವು ಗೋಡನ್ ಅಂದರೆ ಸೀರೆ ಅವ್ರು ಯಾವ್ಯಾವ ರೀತಿ ಎಲ್ಲೆಲ್ಲಿಗೆಲ್ಲ ಕಳಿಸ್ಕೊಡ್ತಾರೆ ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ಇವಾಗ ನಾನು ಕಲ್ಲೂರಿಂದ ಏನೇ ಯಾವ ಸೀರೆಯನ್ನು ತೊಗೊಂಬಂದೆ ಅನ್ನೋದನ್ನ ಒಂದ್ಸತಿ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಹಾಗೆ ಇವತ್ತು ಕಲ್ಲೂರಲ್ಲಿ ಇದು ಬೇರೆ ಇದ್ದಿದ್ರಿಂದ ಸಂತೆನೂ ಕೂಡ ಬೇರೆ ಇತ್ತು, ತರಕಾರಿಗಳನ್ನೆಲ್ಲ shopping ಕೂಡ ಮಾಡ್ಕೊಂಡ್ಬಂದ್ವಿ. ಇದು ತರಕಾರಿ ಬ್ಯಾಗು, ಫುಲ್ ತರಕಾರಿ ಬ್ಯಾಗ್ ಆಗಿರೋದ್ರಿಂದ ಅದು ಹಾಗೆ ಇರುತ್ತೆ. ಮತ್ತು ಉಂಡಿ ಕೂಡ ನಾವು ಸಾಕಷ್ಟು ದಿನಗಳಿಂದ ಹುಡುಕ್ತಾ ಇದ್ವಿ, ಅಂದರೆ ಗುಬ್ಬಿ ಕಡೆ ಹೋದಾಗೆಲ್ಲ ಸುಮ್ಮನೆ ಅರ್ಜೆಂಟಲ್ಲಿ ಬರ್ತಾ ಇದ್ವಿ. ಉಂಡಿ ಕೂಡ ಕಳೆದ ಬಾರಿ ನಾನು ಹೊಡೆದ ಮೇಲೆ ಉಂಡಿ ತಂದಿರಲಿಲ್ಲ. ಈ ಸರಿ ಅಲ್ಲಿ ಸಂತೆ ಇದ್ದಿದ್ರಿಂದ ಅಲ್ಲಿ ಉಂಡಿ ಕಂಡು ಅದಕ್ಕೋಸ್ಕರ ಉಂಡಿನೂ ಕೂಡ ತಗೊಂಬಂದೆ. ಇವಾಗ ಸೀರೆ ಯಾವ್ಯಾವ ತಂದಿದ್ದೀನಿ ಅಂತ ಒಂದ್ಸತಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಅಂದರೆ ಸೀರೆ ನಮ್ಗಷ್ಟೇ ಅಲ್ಲ, ನಮ್ಮ ಫ್ರೆಂಡ್ಸ್ಗೆ ಮತ್ತು ನೈಬರ್ಸ್ಗೆ, ಅಂದರೆ ಮನೆ ಪಕ್ಕ ಅಂತ ಇಷ್ಟಪಟ್ಟಿರೋರ್ಗೆಲ್ಲರಿಗೂ ಸೇರಿಸಿ ತೊಗೊಂಬಂದಿದ್ದೀವಿ. ಅದರಿಂದ ಸೇಮ್ ಸೇಮ್ ಕಲರ್ ಒಂದೆರಡಿದೆ, ನಮ್ಮದು ಒಂದೆರಡಿದೆ ಅಷ್ಟೇ. ನೋಡಿ, ಈ ರೀತಿ ಇರ್ತಕ್ಕಂಥ ಸೀರೆಗಳನ್ನ ನಾವು ತೊಗೊಂಬಂದಿದ್ದೀವಿ. ನೋಡಿ, ಇದು ಯಾವ್ಯಾವ ಟೈಪು ಅಂತ ಫಸ್ಟ್ ಹೇಳ್ಬಿಡ್ತೀನಿ. ಫಸ್ಟ್ ಎಲ್ಲವನ್ನು ಓಪನ್ ಮಾಡಿರ್ತೀನಿ ತಡೀರಿ. ಒಂದೊಂದು ಅವ್ರಿಗೆಲ್ಲ ಬೇ ಒಂದೊಂದೇ ಕಲರ್, ಬೇರೆ ಕಲರ್ ತೋರಿಸಿದ್ರು ಕೂಡ ಎಲ್ರಿಗೂ ಕೂಡ ಒಂದೊಂದೇ ಕಲರೇ ಇಷ್ಟ ಆಯಿತು. ಅದಕ್ಕೋಸ್ಕರ ಇನ್ನೇನು ಬೇರೆ ಬೇರೆ ಹತ್ರ ಎಲ್ಲರೂ ಹಾಕ ವೇರ್ ಮಾಡೋದಲ್ವ, ಎಲ್ಲ ಒಂದೇ ಹತ್ರ ಏನು ಮಾಡೋದಿಲ್ವಲ್ಲ ಅಂತ ಹೇಳಿ ಒಂದೇ ಕಲರ್ ಒಂದೆರಡು ತೊಗೊಂಬಂದಿದ್ದೀವಿ. ಅದರಲ್ಲಿ ಫಸ್ಟ್ ಇವಾಗ ಸೆಮಿ mysoresilk ತೊಗೊಂಬಂದಿದ್ದೀವಿ.
ನೋಡು.
ಹ್ಞೂ ನೋಡಿ, ಈ ಸೀರೆಗಳನ್ನ ನಾವು ಸೆಮಿ mysoresilk ಎರಡು ಬ್ಲೂ ಕಲರ್ ಒಂದೇ ಕಲರ್ ಸೀರೆಗಳನ್ನ ಒಂದೇ ಟೈಪ್ ಅಂದ ಎರಡು ಸೀರೆ ತಂದಿದ್ದೀವಿ. ನೋಡಿ, ಇದು ಸೆಮಿ mysore ಸಿಲ್ಕು. ನೋಡಿ, ಇದು ಸೆಮಿ mysore ಸಿಲ್ಕು. ಇದ್ರ ಅಮೌಂಟ್ಗಳು ಬೇಕು ಅಂತ ಅಂದರೆ ಇದನ್ನೆಲ್ಲ ಯೂಟ್ಯೂಬ್ ಚಾನಲಲ್ಲಿ ನಾನು ಕ್ಲೀನಾಗಿ ಅಂದರೆ ಎಲ್ಲ ಎಲ್ಲ ಸೀರೆಗಳು ಏನೇನು ಅಮೌಂಟ್ ಅಂತ ಹೇಳಿರ್ತೀವಿ, ಇಲ್ಲಿ ತೊಗೊಂಬಂದಿರೋದು ಹೇಳ್ತಾ ಇಲ್ಲ ಅಷ್ಟೇ. ನೋಡಿ, ಇದು ಬಂದು ಫ್ಯಾನ್ಸಿ ಸೀರೆ ನೋಡಿ, ಇದು ಎಲ್ಲೋ ಫ್ಲವರ್ ಇದೆ, ಹಾಗೆ ಬಾರ್ಡ್ರ್ ಕೂಡ ಬ್ಲೂ ಇದೆ. ಇದು ಬ್ಲ್ಯಾಕ್ ಸೀರೆ, ನನ್ನ ಸೀರೆ. ಇದ್ರ ಅಮೌಂಟ್ ಬಂದು ನಾನು ಇದ್ರ ಅಮೌಂಟ್ ಹೇಳ್ಕೊತೀನಿ, ಫೈವ್ ಹಂಡ್ರೆಡ್ ಇದು ನನ್ನ ಸೀರೆ ಬಂದು ಬ್ಲ್ಯಾಕು ನೋಡಿ, ಫೈವ್ ಹಂಡ್ರೆಡ್ ಇದು. ಇದೊಂದೇ ನಾನು ತೊಗೊಂಡಿದ್ದು. ಇವೆಲ್ಲ ಈ ಮೂರು ಸೀರೆಗಳು ಕೂಡ ಒಂದು ರೇಟು. ಅಂದರೆ ಇದು ಇದೊಂದು ಇದೊಂದು ಇನ್ನೊಂದು ಏನು ಇದು ಇದಲ್ಲ,
ಅದು.
ಇದು ಬೇರೆ. ಹಾಂ, ಈ ಮೂರು ಸೀರೆ ಒಂದು ರೇಟು ನೋಡಿ, ಇವು ಈ ಮೂರು ಸೀರೆನೂ ಕೂಡ ಒಂದು ರೇಟು ನೋಡಿ. ಹಾಗೆ ಇದು ಬಂದು ಇವು ಎರಡು ಒಂದು ರೇಟು. ಇದು ಕಾಂಬಿನೇಷನ್ ಎಲ್ಲ ತುಂಬ ಚೆನ್ನಾಗಿದೆ, ಗ್ರೀನು ಮತ್ತು ಬ್ಲೂ. ಇದು ಕೂಡ ಬ್ಲೂ ಮತ್ತು ಬ್ಲೂ, ಅಂದರೆ ನೋಡಿ ಇವೆರಡು. ಇಷ್ಟು ಸೀರೆಗಳನ್ನ ನಾವು ಕಲ್ಲೂರಿಂದ ಪರ್ಚೇಸ್ ಮಾಡ್ಕೊಂಡು ತೊಗೊಂಬಂದ್ವಿ. ನಿಮಗೆಲ್ಲ ಏನು ಅನ್ನಿಸ್ತು ಈ ವಿಡಿಯೋ ಅಂತ ಕಮೆಂಟ್ ಮಾಡಿ ದಯವಿಟ್ಟು. ಈ ಸೀರೆಗಳೆಲ್ಲ ಹೇಗಿದೆ ಕಲ್ಲೂರಲ್ಲಿ ನಿಮಗೆ ಯಾವುದೇ ಅಂಗಡಿಗೆ ಹೋಗಲಿ, ಶಿಲ್ಪಾ ಸಿಲ್ಕ್ ಅಂತಲೇ ಇಲ್ಲ, ಶಿಲ್ಪಾ ಸಿಲ್ಕು ಕೂಡ ತುಂಬ ಚೆನ್ನಾಗಿದೆ. ಹಾಗೆ ಬೇರೆ ಬೇರೆ ಅಂಗಡಿಗಳು ಕೂಡ ಚೆನ್ನಾಗಿದೆ. ನೀವು ಕಲ್ಲೂರಲ್ಲಿ ಯಾವುದೇ ಅಂಗಡಿಗೆ ಹೋದರೂ ಕೂಡ ನೇಕಾರರಿಂದ ಡೈರೆಕ್ಟಾಗಿ ನಾವೇ ತೊಗೊಳೋದ್ರಿಂದ ರೇಟು ಕೂಡ ಪರವಾಗಿರಲ್ಲ, ಸೀರೆಗಳು ಕೂಡ ತುಂಬ ಚೆನ್ನಾಗಿರುತ್ತೆ. ದಯವಿಟ್ಟು ನಾವು ದೂರಕ್ಕೆ ಹೋಗಿ ಅಲ್ಲಿ ಜಿ ಎಸ್ ಟಿ ಅದು ಇದು ಕಟ್ಟೋದಕ್ಕಿಂತ ಈ ರೀತಿ ನೇಕಾರಗಳನ್ನ ಸಪೋರ್ಟ್ ಮಾಡೋಣ ಅಂತ ಹೇಳ್ತಾ ನಗ್ತಾ ಇರಿ, ನಗಿಸ್ತಾ ಇರಿ, ಜೀವನನ ಬಂದಿದ್ದ ರೀತಿ ಸಾಗಿಸ್ತಾ ಇರಿ. ಮತ್ತೊಂದು ವ್ಲಾಗಲ್ಲಿ ಭೇಟಿ ಆಗ್ತೀನಿ. Take care, bye.